AKASHVANI DHARWAD. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶಗಳು ಈ ಕುರಿತು ಕೆನರಾ ಬ್ಯಾಂಕಿನ ನಿವೃತ್ತ ಜನರಲ್ ಮ್ಯಾನೇಜರ್ ಡಾಕ್ಟರ್ ಎಸ್ ಟಿ ರಾಮಚಂದ್ರ ಅವರೊಂದಿಗೆ ಸಂದರ್ಶನ ಕೇಳುತ್ತೀರಿ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ನಮ್ಮ ಯುವ ಜನರು ಸಾಕಷ್ಟು ಉದ್ಯೋಗಾಕಾಂಕ್ಷಿಗಳು ಬಹಳ ಜನ ಇದ್ದಾರೆ. ಆದ್ರೆ ಇವತ್ತು ಸ್ಪರ್ಧಾತ್ಮಕ ಯುಗ. ಯಾಕಂದ್ರೆ ಭಾರತ ದೇಶ ಅಭಿವೃದ್ಧಿ ಹೊಂದಾಗೆಲ್ಲ ನಮ್ಮಲ್ಲಿ ಅವಕಾಶಗಳ ಮಹಾಪೂರ ಬಹಳ ಇದೆ. ಈ ಸಾಫ್ಟ್ವೇರ್ ತಂತ್ರಜ್ಞಾನ ಅದೆಲ್ಲ ಬೆಳವಣಿಗೆ ಆಗಿರೋದು ಒಂದ್ ಕಡೆ, ಮತ್ತೆ ಸಾಮಾನ್ಯವಾಗಿ ಈ ಒಂದು ನಮ್ಮ ಸಾರ್ವಜನಿಕ ಸೇವೆಯಲ್ಲಿರುವಂತಹ ಬ್ಯಾಂಕುಗಳಾಗಿರ್ಬಹುದು, ಆಮೇಲೆ ಸಿವಿಲ್ ಸರ್ವಿಸಸ್ ಪರೀಕ್ಷೆ ಆಗಿರಬಹುದು, ಆಮೇಲೆ ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವಂತಹ ಗ್ರೂಪ್ ಬಿ ಮತ್ತು ಸಿ ಹುದ್ದೆಗಳಿರ್ಬೋದು, ಅವುಗಳಿಗೋಸ್ಕರ ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳು ಆಗ್ತಾ ಇರೋದು ತಮಗೆಲ್ಲ ಗೊತ್ತಿದೆ. ವಿಶೇಷವಾಗಿ ರೈಲ್ವೆ ಇಲಾಖೆಯಲ್ಲಿ ಕೂಡ ಬಹಳ ಅವಕಾಶಗಳಿದೆ. ಆದ್ರೆ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನ ತುಂಬಾ ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ. ಇವತ್ತು ಬ್ಯಾಂಕ್ ಅಲ್ಲಿ ಸಾಕಷ್ಟು ಹೊರಗಿನ ಜನ, ಅಂದ್ರೆ ಬೇರೆ ಬೇರೆ ರಾಜ್ಯದವರು ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಭಾಷಾ ತೊಂದರೆ, ಹೇಗೋ ನಿಭಾಯಿಸ್ತಾರೆ. ಆದ್ರೆ ನಮಗೆ ನಾವೆಲ್ಲ ಸಾರ್ವಜನಿಕರು ಬ್ಯಾಂಕಿಗೆ ಹೋದಾಗ ಅನಿಸುತ್ತೆ ನಮ್ಮವ್ರು ಯಾಕಿಲ್ಲ ಅಂತ ಹೇಳಿ. ಇದರ ಅರ್ಥ ಈ ಒಂದು ಸ್ಪರ್ಧೆಗೆ ತಕ್ಕಂತೆ ತಮ್ಮನ್ನ ತಯಾರು ಮಾಡ್ಕೊಳ್ಳುವಲ್ಲಿ ನಮ್ಮ ವಿದ್ಯಾರ್ಥಿಗಳು ಯಾಕೆ ಸೋಲ್ತಾ ಇದಾರೆ ಅನ್ನೋದು ಒಂದು ಜಿಜ್ಞಾಸೆ. ಇದು ಖಂಡಿತವಾಗಿ ಕೂಡ ನಾವೇ ಮಾಡಿಕೊಂಡಂತ ಪ್ರಮಾದ. ಯಾವುದೇ ಭಾಷೆ ಆದ್ರೇನು ಅಂದ್ರೆ ಪ್ರತಿ ಇದರಲ್ಲೂ ಕೂಡ ನಾವು ಗಂಭೀರವಾಗಿ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ಯಶಸ್ಸು ಸಿಕ್ಕ ಸಿಗ್ತದೆ. ಯಾವುದೋ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯೊಳಗೆ ನೂರು ಜನ ವಿದ್ಯಾರ್ಥಿಗಳು ತೆಗೆದುಕೊಂಡ್ರೆ ಅದರಲ್ಲಿ ತುಂಬಾ ಗಂಭೀರವಾಗಿ ಪರೀಕ್ಷೆ ಬರೆಯೋರು ಹತ್ತರಿಂದ ಹದಿನೈದು ಜನ ಅಷ್ಟೇ. ಹೀಗಾಗಿ ಆ ಒಂದು ಹತ್ತರಿಂದ ಹದಿನೈದರೊಳಗೂ ಕೂಡ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳು ಬಹಳ ಕಡಿಮೆ ಬರ್ತಾ ಇದಾರೆ ಅನ್ನೋದು ನಿಜವಾಗಿ ಸೋಜಿಗದ ವಿಷಯ. ಇದಾಗಬಾರ್ದು. ನಮ್ಮ ಕನ್ನಡದ ವಿದ್ಯಾರ್ಥಿಗಳು ಬೇರೆ ಯಾವ್ದಾದ್ರು ಕೂಡ ಯಾವ ಕೇಂದ್ರ ಸರ್ಕಾರದ ಇರ್ಬೋದು, ಬ್ಯಾಂಕ್ ಕ್ಷೇತ್ರದೊಳಗಿರ್ಬೋದು, ಎಲ್ಲ ಕಡೆ ಉದ್ಯೋಗ ಅವಕಾಶವನ್ನ ಆಕರ್ಷಕವಾದ ಸಂಬಳ ಇರೋದ್ರಿಂದ ಪ್ರಯತ್ನ ಮಾಡ್ಲಿ. ಆ ಬಗ್ಗೆ ಹೆಚ್ಚಿನ ಒಂದು ಒಲವು ಇಟ್ಕೊಂಡು ಅವರು ಗಂಭೀರವಾಗಿ ಪ್ರಯತ್ನ ಮಾಡಿದ್ರೆ ಖಂಡಿತ ಸಾಧ್ಯ. ಇವತ್ತ ನಮ್ಮ ಜೊತೆಗೆ ಒಬ್ಬ ಹಿರಿಯ ಬ್ಯಾಂಕ್ ಅಧಿಕಾರಿಗಳಿದ್ದಾರೆ. ಡಾಕ್ಟರ್ ಎಸ್ ಟಿ ರಾಮಚಂದ್ರ ಅವರು ಅರ್ಥಶಾಸ್ತ್ರಜ್ಞರು, ಕೆನರಾ ಬ್ಯಾಂಕಿನ ಜನರಲ್ ಮ್ಯಾನೇಜರ್ ಆಗಿ ನಿವೃತ್ತಿಯನ್ನು ಪಡೆದಂತವರು, ಬ್ಯಾಂಕ್ ಅಧಿಕಾರಿಗಳಾಗಿ ಸುಮಾರು ಮೂವತ್ ಮೂವತ್ತೈದು ವರ್ಷಗಳ ದೀರ್ಘ ಅನುಭವ ಪಡ್ಕೊಂಡಂತ ಅವರು ಈಗ ಸಾಮಾಜಿಕ ಸೇವೆಯೊಳಗ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ನಮ್ಮ ಕನ್ನಡದ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಬರಲಿ ಅನ್ನುವಂಥ ಸದಾಶಯ. ಆ ಕುರಿತಂತೆ ಇವತ್ತು ಅವರಿಗೆ ಈ ಒಂದು ಸದಾಶಯ ಏನಿದೆ ಅಲ್ಲ, ಅದು ಮಕ್ಕಳಿಗೆ ತಲುಪಬೇಕು, ವಿದ್ಯಾರ್ಥಿಗಳಿಗೆ ತಲುಪಬೇಕು ಅಂತ ಹೇಳಿ ಮಹಾದಾಶಯ ಇಟ್ಕೊಂಡಿದ್ದಾರೆ. ಆ ನಿಟ್ಟಿನೊಳಗ ಇವತ್ತ ನಿಮ್ಮೆಲ್ಲರ ಪರವಾಗಿ ಪ್ರೊಫೆಸರ್ ಎಸ್ ಟಿ ರಾಮಚಂದ್ರ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ವಿ. ಸರ್ ನಮಸ್ಕಾರ. ಪ್ರೊಫೆಸರ್ ರಾಮಚಂದ್ರ ಅವರೇ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ಈಗ ನಮ್ಮ ಕನ್ನಡದ ಗಳಿಗೆ ಏನೇನು ಅವಕಾಶಗಳು ಇದೆ, ವಿಶೇಷವಾಗಿ ಬ್ಯಾಂಕಿಂಗ್ ಕ್ಷೇತ್ರದೊಳಗ ಹೇಗೆ ಅವರಿಗೆ ವಿಪುಲವಾದ ಒಂದು ಉದ್ಯೋಗದ ಅವಕಾಶಗಳಿವೆ, ಈ ಬಗ್ಗೆ ವಿಸ್ತೃತವಾಗಿ ಮಾಹಿತಿ ಮಾಡಿಕೊಡ್ಬೋದಾ ಪ್ರೊಫೆಸರ್ ರಾಮಚಂದ್ರ ಅವರೇ?
ಖಂಡಿತ ಸರ್, ಬಹಳ ಸಂತೋಷದಿಂದ ಮಾಡ್ಕೊಡ್ಬೋದು. ತಮಗೆಲ್ಲ ತಿಳಿದಿದೆ, ಇತ್ತೀಚೆಗೆ ಸಾವಿರಾರು ಖಾಲಿ ಹುದ್ದೆಗಳಿಗೆ ಪತ್ರಿಕೆಗಳಲ್ಲಿ, ಮೀಡಿಯಾದಲ್ಲಿ ಬರ್ತಾ ಇದೆ, ಬ್ಯಾಂಕಿನಲ್ಲಿ ತುಂಬಾ ನೌಕರಿ ಖಾಲಿ ಇದೆ, ದಯಮಾಡಿ ಬನ್ನಿ, ಸ್ಥಳೀಯರಿಗೆ ಆದ್ಯತೆ ಕೊಡ್ತಾ ಇದ್ದೀವಿ, ನಾವು ಕ್ಲರಿಕಲ್ ಪರೀಕ್ಷೆಗಳನ್ನ ಕನ್ನಡದಲ್ಲೂ ಸಹ ನಾವು ಕ್ವಶನ್ ಪೇಪರ್ ತಯಾರು ಮಾಡ್ತಾ ಇದ್ದೀವಿ, ಅಧಿಕ ಅಧಿಕ ಸಂಖ್ಯೆಯಲ್ಲಿ ಬಂದು ಸೇರಿ ಅಂತ ಹೇಳಿ ಎಲ್ಲಾ ಕಡೆಯಿಂದ ಮನವಿಗಳು ಬರ್ತಾ ಇದೆ. ಇಷ್ಟು ಮನವಿಗಳು ಬಂದ್ರೂ ಸಹ ನಮ್ಮ ಕನ್ನಡದ ವಿದ್ಯಾರ್ಥಿಗಳು ಅಥವಾ ಏನು ಉದ್ಯೋಗ ಆಕಾಂಕ್ಷಿಗಳು ಅಂತ ನಾವೇನ್ ಹೇಳ್ತೀವಿ ಅವರು ಮುಂದೆ ಬರ್ತಾ ಇಲ್ಲ, ಅಂದ್ರೆ ನಿರೀಕ್ಷೆ ಮಟ್ಟದಲ್ಲಿ ಮುಂದೆ ಬರ್ತಾ ಇಲ್ಲ. ಈಗ ನೋಡಿ, ಈಗ ಮಾಧ್ಯಮದಲ್ಲಿ ವರದಿಯಾಗಿರೋ ಪ್ರಕಾರ ಈ ವರ್ಷ ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಖಾಲಿ ಹುದ್ದೆಗಳು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇದೆ ಅಂತ ಒಂದು ಘೋಷಣೆ ಆಗಿದೆ. ಈ ಘೋಷಣೆ ಆದ ಮೇಲೆ ನಮ್ಮ ಆಕಾಂಕ್ಷಿಗಳು ಅರ್ಜಿನೇ ಆಗ್ತಾ ಇಲ್ಲ, ಕಾರಣ ಗೊತ್ತಾಗ್ತಾ ಇಲ್ಲ. ತಮಗೆ ಗೊತ್ತಿರ್ಬೋದು, ಇವತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೆ ಏನು ಅರ್ಜಿ ಅಂತ ಕರೆದಿದ್ರು, ಅದು ಕಳೆದ ವಾರ ಅದು ಮುಕ್ತವಾಗಿತ್ತು. ಮತ್ತೆ ಈಗ ಅದಕ್ಕೆ ಒಂದು ವಾರ ಮುಂದುವರಿಸಿ ಅರ್ಜಿಗಳನ್ನ ಕರೆದಿದ್ದಾರೆ, ಅಂದ್ರೆ ಎಕ್ಸ್ಟೆಂಡ್ ಮಾಡಿದ್ದಾರೆ ಒಂದು ವಾರ. ಈಗ ಏನನ್ಸುತ್ತೆ ಅಂದ್ರೆ ನಿರೀಕ್ಷೆ ಮಟ್ಟದಲ್ಲಿ ಅವರಿಗೆ ಅರ್ಜಿ ಬಂದಿಲ್ಲ ಅಂತ ನಾವು ಭಾವಿಸಬಹುದು. ಇದು ಪ್ರತಿಯೊಬ್ಬ ನಮ್ಮ ಕನ್ನಡಿಗದ ಪದವೀಧರ ಈ ಬ್ಯಾಂಕ್ ಪರೀಕ್ಷೆಗಳಲ್ಲಿ ಕೂತ್ಕೋಬಹುದು. ಕಾರಣ, ಬ್ಯಾಂಕ್ ಅಧಿಕಾರಿ ಆದ್ರೆ ಅಥವಾ ಬ್ಯಾಂಕ್ ಅಲ್ಲಿ ನೌಕರಿ ಸಿಕ್ಕಿದ್ರೆ ಅವನಿಗೆ ಅನೇಕ ಅನೇಕ ಅನುಕೂಲಗಳಿದೆ. ಮೊದಲನೇದಾಗಿ ತಾವು ಹೇಳ್ದಂಗೆ ಒಳ್ಳೆ ಸಂಬಳ ಸಿಗುತ್ತೆ, ಕೆಲಸದ ಭದ್ರತೆ ಇರುತ್ತೆ, ಸಮಾಜದ ಸೇವೆ ಮಾಡುವಂತ ಮುಕ್ತ ಅವಕಾಶ ಸಿಗುತ್ತೆ. ಇಡೀ ನಮ್ಮ ದೇಶದೊಳಗೆ ಒಬ್ಬ ಅಧಿಕಾರಿಯಾಗಿ ಎಲ್ಲಿ ಬೇಕಾದ್ರೂ ಯಾವ ರಾಜ್ಯದಲ್ಲಾದ್ರೂ ಯಾವ ಮೂಲೆಯಲ್ಲಾದ್ರೂ ಕೆಲಸ ಮಾಡುವಂತ ಒಂದು ಸ್ವತಂತ್ರ ಇದೆ. ಇದಲ್ಲದೆ ವಿದೇಶಗಳಲ್ಲೂ ಸಹ ನಮ್ಮ ಭಾರತೀಯ ಬ್ಯಾಂಕ್ಗಳ ಶಾಖೆಯಲ್ಲಿ ಅವ್ರನ್ನ ಇಲ್ಲಿಂದ ಕಳ್ಸಿಕೊಡ್ತಾರೆ. ನಮ್ಮವರೇ ಹೋಗಿ ಅಲ್ಲಿ ಕೆಲಸ ಮಾಡಿ ಮೂರು ನಾಲ್ಕು ವರ್ಷ ವಾಪಸ್ ಬರ್ತಾರೆ. ಇದು ಇಷ್ಟೆಲ್ಲಾ ಸೌಲಭ್ಯಗಳಿದ್ದು ನಮ್ಮ ಕನ್ನಡಿಗರು ಇದಕ್ಕೆ ಬರ್ಲಿಕ್ಕೆ ಸ್ವಲ್ಪ ಹಿಂದೇಟ್ ಆಗ್ತಾ ಇದಾರೆ. ನನ್ನ ಅಭಿಪ್ರಾಯದ ಪ್ರಕಾರ ಏನ್ ಕಾರಣ ಇರ್ಬೋದು ಅಂದ್ರೆ, ಈ ಬೆಂಗಳೂರು ಅಂತ ನಗರದಲ್ಲಿ I T B T ಅಂತ ಯಾವಾಗ ಪ್ರಾರಂಭ ಆದ್ಮೇಲೆ ಎಲ್ಲಾ ಮಕ್ಕಳು ಮತ್ತೆ ಪೋಷಕರು ಬ್ಯಾಂಕ್ ಅನ್ನ ಬಿಟ್ಟು ಈ I T B T ಕಡೆ ಜಾಸ್ತಿ ಮುಖ ತೋರಿಸ್ದಂಗ್ ಕಾಣಿಸ್ತಾ ಇದೆ. ಇದು ಎಲ್ಲೇ ಯಾವುದೇ ಒಂದು I T ಕ್ಷೇತ್ರಕ್ಕೆ ಹೋದ್ರೆ ಅದು ಜಾಬ್ ಸೆಕ್ಯೂರಿಟಿ ಅಂತ ಇರುವುದಿಲ್ಲ. ಅದರಲ್ಲಿ ಸಂಬಳ ಜಾಸ್ತಿ ಸಿಗ್ಬೋದು, ಬಟ್ ಎಲ್ರಿಗೂ ಸಿಗ್ಲಿಕ್ಕಿಲ್ಲ ಜಾಬ್. ಇಲ್ಲಿ ಆ ತರ ಅಲ್ಲ. ನಮ್ಮ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಒಂದು ಸಾರಿ ಸೇರ್ಪಡೆ ಆದ್ರೆ ಅವರನ್ನ ತೆಗಿಲಿಕ್ಕೆ ಬಹಳ ಕಷ್ಟ ಆಗುತ್ತೆ ನೌಕರಿಯಿಂದ. ಅವರು ಕೆಲಸ ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ಅವರಿಗೆ ಪ್ರಮೋಷನ್ ಕೊಡದೆ ಇರ್ಬೋದು, ಅಥವಾ ಅವ್ರನ್ನ ಬೇರೆ ಕಡೆ ವರ್ಗ ಮಾಡ್ಬೋದು ಅಂತ ಕೆಲಸದಿಂದ ಅಥವಾ ಕಡಿಮೆ ಸಂಬಳದಲ್ಲಿ ಅವ್ರಿಗೆ ಕೆಲಸ ಮಾಡಿ ಅಂತ ಹೇಳಲಿಕ್ಕೆ ಯಾರಿಂದ ಆಗಲ್ಲ. ಈ ಪರೀಕ್ಷೆ ಹೇಗ್ ತಗೋಬಹುದು, ಯಾರು ತಗೋಬಹುದು ಅಂತ ನೀವು ಕೇಳೋದಾದ್ರೆ, ಯಾವುದೇ ಭಾರತೀಯ ನಾಗರಿಕ ಪದವಿಯನ್ನು ಹೊಂದಿದ್ರೆ, ಯಾವುದೇ ಪದವಿ ಆಗಿರ್ಬೋದು, ಅವನು ಬಿ ಎ ಆಗ್ಬೋದು, B Com, B B A, B B M, B S C, B S C A G, M S C, M B B S, engineering, ಯಾವುದೇ ಒಬ್ಬ ಪದವೀಧರ ಬ್ಯಾಂಕಿಂಗ್ ಪರೀಕ್ಷೆಯನ್ನು ತಗೋಬಹುದು. ಅದಕ್ಕೆ ವಯೋಮಿತಿ ಇರುತ್ತೆ. ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷ ತನಕ ಅಧಿಕಾರಿ ವರ್ಗಕ್ಕೆ ಅವರು ಜನರಲ್ ಕ್ಯಾಂಡಿಡೇಟ್ ಆಗಿ, ಮತ್ತೆ S C, S T, O B C, physically handicap ಅವರಿಗೆಲ್ಲ ಏನ್ ಸರ್ಕಾರದ ನಿಯಮ ಇದೆ ಅದನ್ನು ಸಡಿಲಗೊಳಿಸ್ತಾ ಇದ್ದಾರೆ. ಕ್ಲರಿಕಲ್ ಹುದ್ದೆಗೆ ಬರುವಂತವರಿಗೆ ಇಪ್ಪತ್ತು ವರ್ಷದಿಂದ ಇಪ್ಪತ್ತೆಂಟು ವರ್ಷದೊಳಗೆ ಅವರು ನೌಕರಿನ ತಗೋಬೇಕಾಗತ್ತೆ. ಇದು ಬಹಳ ಪ್ರಮುಖವಾದದ್ದು. ಇದನ್ನ ಎಲ್ಲಿ ತಗೋಬಹುದು, ಯಾರು ಇದನ್ನ ಕಂಡಕ್ಟ್ ಮಾಡ್ತಾರೆ ಎಕ್ಸಾಮು, ಅದು ಹೇಗೆ ಕಂಡಕ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಮಗೆ ತಿಳಿಸೋದಾದ್ರೆ ಇದಕ್ಕೊಂದು ಸಂಸ್ಥೆ ಇದೆ, I B P S, Institute of Banking Personnel Selection. ಇವರು ಒಂದು ಸಂಸ್ಥೆ ಎಲ್ಲಾ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಒಂದು ಪರೀಕ್ಷೆಯನ್ನ ಅವರು ಆಯೋಜನೆ ಮಾಡಿ ಆಯ್ಕೆ ಪದ್ಧತಿಯ ಪ್ರಕಾರ ಆಯ್ಕೆ ಮಾಡಿ ಅವರು ಸಂಬಂಧಿತ ಬ್ಯಾಂಕ್ಗಳಿಗೆ ಕಳಿಸ್ಕೊಡ್ತಾರೆ. I B P S ಪರೀಕ್ಷೆ ಅಲ್ಲದೆ ಸ್ಟೇಟ್ ಬ್ಯಾಂಕ್ ಅವ್ರದೇ ಆದಂತ ರೀತಿಯಲ್ಲಿ ಪರೀಕ್ಷೆಗಳು ಮಾಡ್ತಾರೆ, ಮತ್ತೆ ರಿಸರ್ವ್ ಬ್ಯಾಂಕ್ ಅವ್ರದೇ ರೀತಿಯಾದ ಪರೀಕ್ಷೆಗಳನ್ನು ಮಾಡ್ತಾರೆ. ಇನ್ನು ಕೆಲವು ಬ್ಯಾಂಕ್ಗಳು ಸ್ವತಃ ಅವರೇ ಪರೀಕ್ಷೆ ಕಂಡಕ್ಟ್ ಮಾಡಿ ಆಯ್ಕೆ ಮಾಡುವಂತ ಪದ್ಧತಿಯೂ ಸಹ ಇದೆ. ಪ್ರಮುಖವಾಗಿ I B P S ಸಂಸ್ಥೆ ಮಾಡುವಂತದ್ರಲ್ಲಿ ಸಾವಿರ ಸಾವಿರ ಗಟ್ಟಲೆ ಖಾಲಿ ಇರುವ ಹುದ್ದೆಗಳನ್ನು ಅವ್ರು ತುಂಬ್ತಾರೆ. ಅವ್ರದ್ದು ಏನು ನಿಯಮ ಅಂತಂದ್ರೆ ಮೂರು ಹಂತದಲ್ಲಿ ಪರೀಕ್ಷೆಗಳನ್ನು ಮಾಡ್ತಾರೆ. ಯಾವ ರೀತಿ ಯು ಪಿ ಎಸ್ ಸಿ ಮತ್ತೆ ಕೆ ಪಿ ಎಸ್ ಸಿ ಪ್ರಿಲಿಮಿನರಿ, ಮೇನ್ ಮತ್ತೆ ಇಂಟರ್ವ್ಯೂ, ಅದೇ ರೀತಿಯಲ್ಲಿ ಪ್ರಿಲಿಮಿನರಿ ಎಕ್ಸಾಮ್, ಮೇನ್ ಎಕ್ಸಾಮ್ ಮತ್ತೆ ಇಂಟರ್ವ್ಯೂ, ಈ ಮೂರು ವಿಧಾನಗಳನ್ನು ಅನುಸರಿಸಿ ಅದನ್ನು ರ್ಯಾಂಕ್ ಪದ್ಧತಿಯ ಮುಖಾಂತರ ಆಯ್ಕೆ ಮಾಡಿ ಸಂಬಂಧಿತ ಬ್ಯಾಂಕ್ಗಳಿಗೆ ಅವ್ರು ಕಳಿಸ್ಕೊಡ್ತಾರೆ. ಇದು ಬಹಳ ಇಂಪಾರ್ಟೆಂಟ್. ಬ್ಯಾಂಕ್ನಲ್ಲಿ ಮೂರು ಹಂತಗಳಿದೆ. ಒಂದು, ಯಾಕೆಂದ್ರೆ ಲಕ್ಷಗಟ್ಟಲೆ ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾರೆ, ಅದರಲ್ಲಿ ಕಡಿಮೆ ಸಂಖ್ಯೆಯನ್ನ ಅವರು ಸೆಲೆಕ್ಟ್ ಮಾಡ್ಬೇಕಾದ್ರೆ, ಉದಾಹರಣೆಗೆ ಒಂದು ಮೂರ್ ಸಾವಿರ ವೇಕೆನ್ಸಿ ಇದೆ ಅಂದ್ರೆ ಹತ್ತು ಲಕ್ಷ ಜನ ಅಪ್ಲಿಕೇಶನ್ ಹಾಕ್ತಾರೆ. ಅದನ್ನ ಅದು ಫಿಲ್ಟರ್ ಮಾಡ್ಲಿಕ್ಕೆ ಅದು ಪ್ರಿಲಿಮಿನರಿ ಎಕ್ಸಾಮ್ ಮಾಡ್ತಾರೆ, ಮೇನ್ ಎಕ್ಸಾಮ್ ಮಾಡ್ತಾರೆ, ಮತ್ತೆ ಇಂಟರ್ವ್ಯೂ ಮುಖಾಂತರ ಈ ಪರೀಕ್ಷೆಗಳನ್ನ ನಡೆಸ್ತಾರೆ. ಪ್ರಿಲಿಮಿನರಿ ಎಕ್ಸಾಮ್ ಅಂದ್ರೆ ಏನು? ಅದು ಕೇವಲ ಒಂದು ಗಂಟೆ ಪರೀಕ್ಷೆ, ಕೇವಲ ಮೂರು ಪತ್ರಿಕೆಗಳು ಮಾತ್ರ ಇರುತ್ತೆ, ಪ್ರಶ್ನೆ ಪತ್ರಿಕೆಗಳು ಮಾತ್ರ ಇರುತ್ತೆ. ಅಂದ್ರೆ ಇದು ಯು ಪಿ ಎಸ್ ಸಿ ಅಥವಾ ಕೆ ಪಿ ಎಸ್ ಸಿ ಪ್ರಕಾರ ನೀವು ಪೇಜ್ ಗಟ್ಟಲೆ ಅಥವಾ ಗಂಟೆಗಟ್ಟಲೆ ಬರೆಯುವ ಅವಶ್ಯಕತೆ ಇರುವುದಿಲ್ಲ. ಇದು descriptive type of exam. Computer ಮುಖಾಂತರ ಈ ಪರೀಕ್ಷೆಗಳನ್ನು ಮಾತ್ರ ಕಂಡಕ್ಟ್ ಮಾಡ್ತಾರೆ. ಒಂದು ಕ್ವಶನ್ ಗೆ ನಾಲ್ಕು ಉತ್ತರಗಳಿರುತ್ತೆ, ಒಂದು ಸರಿ ಇರುತ್ತೆ, ಮೂರು ತಪ್ಪಿರುತ್ತೆ. ಅಂದ್ರೆ ಅದರಲ್ಲಿ ಸರಿ ಇರೋದಕ್ಕೆ ಟಿಕ್ ಮಾಡ್ತಾ ಮಾಡಿದ್ರೆ ಅದು ನಿಮ್ದು ಒಂದು ಪ್ರಶ್ನೆಯನ್ನ ಪೂರ್ಣಗೊಂಡಂತ ಆಗುತ್ತೆ. ಪ್ರಿಲಿಮಿನರಿ ಪರೀಕ್ಷೆಯಲ್ಲಿ ನೂರು ಮಾರ್ಕ್ ಯಾವ್ದಕ್ಕಿರುತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಅಲ್ಲಿ ಮೂರು ಸಬ್ಜೆಕ್ಟ್ ಇರುತ್ತೆ. ಒಂದು ಇಂಗ್ಲಿಷ್ ಲ್ಯಾಂಗ್ವೇಜ್, ಎರಡನೇದು ನ್ಯೂಮರಿಕಲ್ ಅಬಿಲಿಟಿ, ಮೂರನೇದು ರೀಸನಿಂಗ್ ಅಬಿಲಿಟಿ ಅಂತ. ಅಂದ್ರೆ ನೂರು ಅಂಕಗಳಿಗೆ ನೂರು ಪ್ರಶ್ನೆ, ಅಂದ್ರೆ ನೂರು ಪ್ರಶ್ನೆಗಳಿಗೆ ನೂರು ಅಂಕ ಇಟ್ಟಿರ್ತಾರೆ. ಬಟ್ ಒಂದು ಗಂಟೆಯಲ್ಲಿ ನೀವು ಉತ್ತರವನ್ನು ಕೊಡಬೇಕಾಗತ್ತೆ. ಇಂಗ್ಲಿಷ್ಗೆ ಮೂವತ್ತು ಕ್ವಶನ್ಸ್ ಇರುತ್ತೆ, ಇಪ್ಪತ್ತು ನಿಮಿಷದಲ್ಲಿ ನೀವು ಉತ್ತರವನ್ನ ಕೊಡಬೇಕು. ನ್ಯೂಮರಿಕಲ್ಗೆ ಮೂವತ್ತೈದು ಪ್ರಶ್ನೆಗಳಿರುತ್ತೆ, ಮೂವತ್ತೈದು ಅಂಕ ಇಟ್ಟಿರ್ತಾರೆ, ಇಪ್ಪತ್ತು ನಿಮಿಷದಲ್ಲಿ ಕೊಡಬೇಕು. ಅದೇ ರೀತಿ ರೀಸನಿಂಗ್ ಮೂವತ್ತೈದು ಕ್ವಶನ್, ಮೂವತ್ತೈದು ಮಾರ್ಕ್ಸ್, ಇಪ್ಪತ್ತು ನಿಮಿಷ ಕೊಡಬೇಕು. ಒಂದು ಗಂಟೆಯಲ್ಲಿ ಈ ಪೇಪರ್ ಮುಗೀತದೆ, ಮೂರು ಪೇಪರ್ಗಳು ಮುಗಿಯುತ್ತೆ. ಬಟ್ ಇಲ್ಲಿ ಏನು ಒಂದು ವಿಶೇಷ ಅಂತಂದ್ರೆ, ತಪ್ಪು ಏನಾದ್ರು ಮಾಡಿದರೆ ಒಂದು zero point two five negative marking ಆಗುತ್ತೆ, ಕಳೀತಾ ಹೋಗುತ್ತೆ. ಸರಿ ಸರಿಯಾದ ಉತ್ತರ ಜೊತೆಗೆ ತಪ್ಪು ಮಾಡಿರೋದಕ್ಕೆ ಅವರು ಒಂದು one fourth of marks will be deducted ಅನ್ನೋದು ಬಹಳ ಇಂಪಾರ್ಟೆಂಟ್. ಇದರಲ್ಲಿ ಈ ಪ್ರಿಲಿಮಿನರಿ ಎಕ್ಸಾಮ್ ಅಲ್ಲಿ ಏನೋ ಒಂದು ರ್ಯಾಂಕ್ ಎಲ್ಲ ಕೊಡ್ಲಿಕ್ಕಿಲ್ಲ. ಅಂದ್ರೆ ಮುಂದಿನ ಎಕ್ಸಾಮ್ ತಗೊಳ್ಳಿಕ್ಕೆ ಅವರು ಎಲಿಜಿಬಿಲಿಟಿ ಅಂತ ಒಂದು ಪಾಸ್ ಅಂತ ಕೊಡ್ತಾರೆ. ಒಂದು ಲೆವೆಲ್ ಕಟ್ ಆಫ್ ಆದ್ಮೇಲೆ ಪ್ರಿಲಿಮಿನರಿ ಎಕ್ಸಾಮ್ ಅಲ್ಲಿ ಉತ್ತಮ ಅಂಕಗಳನ್ನು ತಗೊಂಡಾದ್ಮೇಲೆ ಅವರು ಮೇನ್ ಎಕ್ಸಾಮ್ಗೆ ಅರ್ಹರು ಅನ್ನೋದ ಒಂದು ಕೊಟ್ಟು ಅವ್ರನ್ನ ಮೇನ್ ಎಕ್ಸಾಮ್ ಕೂರಿಸ್ತಾರೆ. ಮೇನ್ ಎಕ್ಸಾಮ್ ಅಲ್ಲಿ ಏನೇನಿದೆ ಅಂತಂದ್ರೆ ಮೊದಲನೇ ಪ್ರಿಲಿಮಿನರಿ ಎಕ್ಸಾಮ್ಗಳಲ್ಲಿ ಏನೇನು ಸಿಲೆಬಸ್ ನಾನು ಹೇಳಿದೆ ನಿಮಗೆ, ಟೆಂತ್ ಸ್ಟ್ಯಾಂಡರ್ಡ್ ಲೆವೆಲ್ ತನಕ ಇರುವಂತ ಇಂಗ್ಲಿಷ್, ಟೆಸ್ಟರ್, ನ್ಯೂಮರಿಕಲ್ಸ್, ಅಬಿಲಿಟಿ ಮೂರು ಪೇಪರ್ ಜೊತೆಗೆ ಇನ್ನೂ ಎರಡು ಪೇಪರ್ ನ ಸೇರಿಸಿ ಕೊಡ್ತಾರೆ. ಅದು ಎರಡು ಪೇಪರ್ ಏನಂತಂದ್ರೆ ಅದು ಬಹಳ ಇಂಪಾರ್ಟೆಂಟ್. ಅದು ಡೇಟಾ ಅನಾಲಿಸಿಸ್ ಅಂಡ್ ಇಂಟರ್ಪ್ರಿಟೇಷನ್ ಜೊತೆಗೆ ಜನರಲ್ ಎಕಾನಮಿ ಬ್ಯಾಂಕಿಂಗ್ ಅವೇರ್ನೆಸ್ ಅಂತ ಒಂದು ಸಬ್ಜೆಕ್ಟ್ ಇರುತ್ತೆ. ಅದ್ರ ಬಗ್ಗೆ ಬರೀದು ಬಹಳ ಇಂಪಾರ್ಟೆಂಟ್. ಅಂದ್ರೆ ಐದು ಸಬ್ಜೆಕ್ಟ್ ಗಳಲ್ಲಿ reasoning and computer aptitude, English language, data analysis and interpretation, ನಾಲ್ಕು general economy banking awareness. Total ಎಷ್ಟು ಮಾರ್ಕ್ಸ್ ಇರುತ್ತೆ? ಇನ್ನೂರು ಮಾರ್ಕ್ಸ್ ಇರುತ್ತೆ. ಇನ್ನೂರು ಮಾರ್ಕ್ಸ್ಗೆ ಕ್ವಶನ್ಸ್ ಎಷ್ಟಿದೆ? ನೂರ ಐವತ್ತೈದು ಮಾರ್ಕ್ಸ್ ಗಳು ಇರುತ್ತೆ. ಅರವತ್ತು ನಿಮಿಷದಲ್ಲಿ ನೀವು ಅದನ್ನ ಪರೀಕ್ಷೆನ ಪಾಸ್ ಮಾಡಬೇಕು. ಇದ್ರ ಜೊತೆಗೆ ಒಂದು ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲಿ letter writing and essay writing ಅಂತ ಇರುತ್ತೆ. ಎರಡು ಕ್ವಶನ್ಸ್ ಇರುತ್ತೆ, ಇಪ್ಪತ್ತೈದು ಮಾರ್ಕ್ಸ್ಗೆ ನೀವು ಅದಕ್ಕೆ ಉತ್ತರವನ್ನು ಮಾಡಬೇಕಾಗುತ್ತೆ. ಯಾರ್ಯಾರು ಅಭ್ಯರ್ಥಿಗಳು ಪರೀಕ್ಷೆಗಳು ತಗೊಂಡಿರ್ತಾರೆ ಈ ಅದನ್ನು ಮಾಡಬೇಕು. ಇದನ್ನು ಸಹ ಅವರು ಪಾಸ್ ಮಾಡಿದ್ರೆ, ಮೇನ್ ಅಲ್ಲಿ ಅವರು ಅರ್ಹತೆಯನ್ನು ಪಡ್ಕೊಂಡ್ರೆ ಅವರಿಗೆ ಇಂಟರ್ವ್ಯೂಗೆ ಕರೆಯಲಾಗುತ್ತೆ. Interview is also most important. ನೂರು ಅಂಕಗಳಿಗೆ ಇಂಟರ್ವ್ಯೂ ಮಾಡಲಾಗುತ್ತೆ. ಕಡಿಮೆ ಅಂದ್ರೆ ಅವರು ನಲವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಅಂಕವನ್ನ ಇಂಟರ್ವ್ಯೂ ನಲ್ಲಿ ಪಡ್ಕೋಬೇಕು. ಅವರು ರಿಟನ್ ಟೆಸ್ಟ್ ಎಷ್ಟೇ ಉತ್ತಮ ಅಂಕಗಳನ್ನು ಪಡೆದಿದ್ದು ಇಂಟರ್ವ್ಯೂ ನಲ್ಲಿ ನಲವತ್ತಕ್ಕಿಂತ ಕಡಿಮೆ ಅಂಕ ತಗೊಂಡ್ರೆ ಅವರು ಫೇಲ್ ಅಂತ ಆಗಿ ರಿಜೆಕ್ಟ್ ಆಗುತ್ತೆ. ಅದರಿಂದ ಇಂಟರ್ವ್ಯೂ ಸಹ ಬಹಳ ಮುಖ್ಯ. ನಲವತ್ತಕ್ಕಿಂತ ಜಾಸ್ತಿ ಅಂಕವನ್ನ ಅವರು ಪಡಿಬೇಕಾಗುತ್ತೆ. ಇಂಟರ್ವ್ಯೂಗಳಲ್ಲಿ ಏನಂತಂದ್ರೆ ಇದೇ ರೀತಿ ಕಮ್ಯುನಿಕೇಶನ್ ಸ್ಕಿಲ್ಸ್ ಹೇಗೆ ಹುಡುಗಂದು ಅಥವಾ ಹುಡುಗಿದು, ಮತ್ತೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಯಾವ ಮಟ್ಟದಲ್ಲಿ ಅವ್ರು ಮಾತಾಡ್ತಾರೆ ಅಥವಾ ಸ್ಥಳೀಯ ಭಾಷೆಯನ್ನು ಯಾವ ರೀತಿ ಮಾತಾಡ್ತಾರೆ, ಮತ್ತೆ ನಾಲೆಡ್ಜ್ ಬ್ಯಾಂಕ್ ಬಗ್ಗೆ ತಿಳ್ಕೊಂಡಿದ್ದಾರೆ ಹೇಗೆ, ಮೂರನೇದು ಜನರಲ್ ಅವೇರ್ನೆಸ್ ಅಂದ್ರೆ ಸಾಮಾನ್ಯ ಜ್ಞಾನದ ಪರಿ ಅವರಿಗೆ ಇದೆಯಾ ಇಲ್ವಾ, ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಇಂಟರ್ವ್ಯೂನಲ್ಲೂ ಸಹ ಹತ್ತರಿಂದ ಹದಿನೈದು ನಿಮಿಷ ಇಂಟರ್ವ್ಯೂನಲ್ಲಿ ಕೇಳಲಾಗುತ್ತೆ. ಈ ಮೂರು ಪ್ರಿಲಿಮಿನರಿ, ಮೇನ್ ಮತ್ತೆ ಇಂಟರ್ವ್ಯೂನಲ್ಲಿ ಉತ್ತಮ ಅಂಕವನ್ನು ಗಳಿಸಿ ಆ ಪರೀಕ್ಷೆಯಲ್ಲಿ ಒಂದು ಮಟ್ಟಕ್ಕೆ ಅಂದ್ರೆ ಏನು ಕಟ್ ಆಫ್ ಅಂತ ಏನ್ ಹೇಳ್ತೀವಿ ಅದಕ್ಕಿಂತ ಮೇಲೆ ತಗೊಂಡಿದ್ರೆ ಅವರಿಗೆ ಸೆಲೆಕ್ಷನ್ ಲೆಟರ್ ಕಳಿಸಿಕೊಡಲಾಗುವುದು. ಆಮೇಲೆ ಅವ್ರು ಏನು ಆದ್ಯತೆ ಕೊಟ್ಟಿರ್ತಾರೆ ಅಪ್ಲಿಕೇಶನ್, ಅದರ ಪ್ರಕಾರ ಅವರ ಬ್ಯಾಂಕ್ಗಳಿಗೆ ಕಳಿಸಿಕೊಡಲಾಗುವುದು. ಅಂದ್ರೆ ರಿಟರ್ನ್ ನಲ್ಲಿ ಎಂಬತ್ ಪರ್ಸೆಂಟ್, ಏಯ್ಟಿ ಟ್ವೆಂಟಿ ಅಂತ ಹೇಳ್ತೀವಿ ನಾವು. The weightage of both the examinations will be in the ratio of eighty to twenty ಅಂತ ಅವ್ರು ಹೇಳ್ತಾರೆ. ಆಮೇಲೆ ಮೆರಿಟ್ ಲಿಸ್ಟ್ ಏನು ಬರುತ್ತೆ ಇಂಟರ್ವ್ಯೂ, ಆ ಮೆರಿಟ್ ಪ್ರಕಾರ ಅವ್ರನ್ನ ಅಲ್ಲಿ ಬೇರೆ ಬೇರೆ ಬ್ಯಾಂಕ್ಗಳಿಗೆ ಕಳಿಸ್ಕೊಡ್ಲಾಗುತ್ತೆ. ಇದು ಈ ಬ್ಯಾಂಕಿನ ಪರೀಕ್ಷೆಗಳ ಬಗ್ಗೆ ಕೊಡುವಂತ ಒಂದು ಸಂಕ್ಷಿಪ್ತ ವರದಿ ಅಂತ ನಾನು ಹೇಳಿದ್ದೀನಿ. ಇದಕ್ಕೆ ಮಕ್ಕಳು ಯೂಟ್ಯೂಬ್ ಆಗ್ಬೋದು, ಇಂಟರ್ನೆಟ್ ನಲ್ಲೂ ಸಹ ಅವರೇ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ ತುಂಬಾ ಜನ ಅಧಿಕಾರಿಗಳಾಗಿದ್ದಾರೆ, ಕ್ಲರಿಕಲ್ ಸ್ಟಾಫ್ ಆಗಿದೆ, ಅಸಿಸ್ಟೆಂಟ್ ಆಗಿದ್ದಾರೆ ಅಥವಾ ಸ್ಪೆಷಲಿಸ್ಟ್ ಆಫೀಸರ್ ಆಗಿ ಆಯ್ಕೆ ಆಗಿದ್ದಾರೆ. ಇಲ್ಲ ಅವರಿಗೆ ಇದ್ರ ಬಗ್ಗೆ ಅಷ್ಟು ತಿಳುವಳಿಕೆ ಇಲ್ಲ ಅಂತಂದ್ರೆ ಅನೇಕ ಸಂಸ್ಥೆಗಳು ಇದ್ರ ಬಗ್ಗೆ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಕೆಲವರು ಮುಫ್ತವಾಗಿ ಕೊಡ್ತಾರೆ, ಕೆಲವು ಕಡಿಮೆ ಹಣ ತಗೊಂಡು ಅವರಿಗೆ ಪ್ರಶಿಕ್ಷಣ ಕೊಡ್ತಾರೆ, ಕೆಲವು ಜನ ಕಮರ್ಷಿಯಲ್ ಆಗಿ ಕ್ಲಾಸ್ಗಳು ಇಡೀ ರಾಜ್ಯದಲ್ಲಿ ಅಥವಾ ಹೊರ ರಾಜ್ಯಗಳಲ್ಲೂ ಸಹ ಇದೆ. ಯಾವುದೇ ಒಂದು ಟ್ರೈನಿಂಗ್ ಸಂಸ್ಥೆಗೆ ಹೋದ್ರೆ ಅವರು ಟೆಕ್ನಿಕ್ಸ್ ಹೇಳ್ಕೊಡ್ತಾರೆ. ನನ್ನ ಒಂದು ವೈಯಕ್ತಿಕ ಅನುಭವ ಏನಂತಂದ್ರೆ, ಸ್ವತಃ ಓದಕ್ಕೆ ಬದಲಾಗಿ ಯಾವ್ದಾದ್ರು ಒಂದು ತರಬೇತಿ ಸಂಸ್ಥೆಗೆ ಹೋದ್ರೆ ಅವರಿಗೆ ಸೂಕ್ತವಾದ ಒಂದು ತರಬೇತಿಯನ್ನು ನೀಡಿ ಆ ಬ್ಯಾಂಕಿಂಗ್ ಎಕ್ಸಾಮ್ ಯಾವ ರೀತಿ ಮಾಡಬಹುದು ಅಂತ ಟೆಕ್ನಿಕ್ ಗಳನ್ನ ಪರಿಣಿತರು ಹೇಳ್ಕೊಡ್ತಾರೆ. ಬಹಳ ಇಂಪಾರ್ಟೆಂಟ್. ಅಂದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಹೇಗ್ ಮಾಡ್ಬೇಕು, ಪ್ರಶ್ನೆಗಳು ನಿಮ್ಗೆ ತಪ್ಪು ಗೊತ್ತಿದ್ರು ಸಹ ಒಂದೊಂದ್ಸರಿ ಡೌಟ್ ಬರುತ್ತೆ, ಒಂದೊಂದ್ಸರಿ ಸರಿನೋ ತಪ್ಪು ಅಂದ್ರೆ, ಯಾಕೆ ನೆಗೆಟಿವ್ ಮಾರ್ಕ್ ಇರೋದ್ರಿಂದ ಬಹಳ ಎಚ್ಚರಿಕೆಯಿಂದ ಈ ಪರೀಕ್ಷೆ ಮಾಡ್ಬೇಕಾಗುತ್ತೆ. ಮೂರನೇದು, ಲಕ್ಷ ಲಕ್ಷಗಟ್ಟಲೆ ಜನಗಳು ಪರೀಕ್ಷೆ ಬರೆಯೋದ್ರಿಂದ ಆ ಕಾಂಪಿಟೇಷನ್ ಮುಂದೆ ಹೋಗ್ಲಿಕ್ಕೆ ತುಂಬಾ ತಯಾರಿ ಬಹಳ ಮುಖ್ಯ. ಎಷ್ಟು ತಯಾರಿ ಅವ್ರು ಮಾಡ್ತಾರೆ, ಓದೋದಕ್ಕಿಂತ ಬದಲಾಗಿ ತಯಾರಿ ಮಾಡ್ಬೇಕು, ಪ್ರಾಕ್ಟೀಸ್ ಮಾಡ್ಬೇಕು. ಅಭ್ಯಾಸದಲ್ಲಿ ಈ ಪರೀಕ್ಷೆಯನ್ನು ಮಾಡಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಅದಕ್ಕೆ ಅನೇಕ ಸಮಸ್ಯೆಗಳಿದೆ, ಬೆಂಗಳೂರಿನಲ್ಲಿದೆ, ಧಾರವಾಡದಲ್ಲಿದೆ, ಮೈಸೂರಲ್ಲಿದೆ. ಯಾರು ಇಷ್ಟ ಇದ್ದವರು ದಯಮಾಡಿ ಈ ಕನ್ನಡದ ಮಕ್ಕಳು ಬ್ಯಾಂಕಿಗೆ ಹೆಚ್ಚೆಚ್ಚು ಬರಬೇಕು. ಕಾರಣ, ಹೊರ ರಾಜ್ಯದಿಂದ ಅನೇಕ ಜನ ಈಗ ಬಂದು ಕರ್ನಾಟಕದಲ್ಲಿ ಬ್ಯಾಂಕ್ ಸೇವೆ ಮಾಡ್ತಾ ಇದ್ದಾರೆ. ಇದರಿಂದ ಜನತೆಗೆ ಅಂದ್ರೆ ಗ್ರಾಹಕರಿಗೆ ಬಹಳ ತೊಡಕು ಉಂಟಾಗ್ತಾ ಇದೆ. ಬೇರೆ ಅನ್ಯ ಭಾಷಿಕರು ಅವ್ರ ಭಾಷೆ ಅವ್ರು ಗೋವಲ್ಲಿ ಮಾತಾಡ್ಲಿಕ್ಕೆ ಹೋಗ್ತಾರೆ, ಇಲ್ಲಿ ಸ್ಥಳೀಯರು ತಮ್ಮ ಭಾಷೆಯನ್ನು ಪ್ರಯೋಗ ಮಾಡಿ ಅವರು ಬ್ಯಾಂಕಿನ ಸೇವೆಯನ್ನು ಪಡ್ಕೊಳ್ಳೋದು ಬಹಳ ಕಷ್ಟ ಆಗಿದೆ. ಘರ್ಷಣೆಗಳಾಗ್ತಾ ಇದೆ, ಗಲಾಟೆಗಳಾಗ್ತಾ ಇದೆ. ಇದೆಲ್ಲ ತಪ್ಪಿಸ್ಲಿಕ್ಕೆ ನಮ್ಮ ರಾಜ್ಯದಲ್ಲೇ ಹುಟ್ಟಿದಂತ ನಾಲ್ಕು ಪ್ರಮುಖ ಬ್ಯಾಂಕ್ಗಳನ್ನಲ್ಲಿ ನೂರಕ್ಕೆ ನೂರು ಭಾಗ ನಾವೇ ಇದ್ವಿ ಇಡೀ ದೇಶದಲ್ಲಿ. ಕಾರ್ಪೊರೇಷನ್ ಆಗ್ಬೋದು, ಕೆನರಾ ಬ್ಯಾಂಕ್ ಆಗ್ಬೋದು, ಸಿಂಡಿಕೇಟ್ ಆಗ್ಬೋದು, ವಿಜಯ ಬ್ಯಾಂಕ್ ಆಗ್ಬೋದು. ಈ ಕರ್ನಾಟಕ ಎಲ್ಲಾ ಬ್ಯಾಂಕ್ಗಳಲ್ಲಿ ನಮ್ಮವರೇ ಇದ್ದಂತ ಬ್ಯಾಂಕ್ ಇವತ್ತು ನೋಡ್ಲಿಕ್ಕೆ ಬಹಳ ಒಂದು ದುಃಖದ ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೀವಿ. ಇದನ್ನು ದೂರ ಮಾಡ್ಲಿಕ್ಕೆ ನಮ್ಮ ಕನ್ನಡಿಗರ ವಿದ್ಯಾವಂತ ಪದವೀಧರರು ಬ್ಯಾಂಕಿಗೆ ಬರಬೇಕು, ಆಫೀಸರ್ ಆಗ್ಬೇಕು, ಕ್ಲರ್ಕ್ ಆಗ್ಬೇಕು ಅನ್ನೋ ಉನ್ನತ ಮಟ್ಟದಲ್ಲಿ ಬ್ಯಾಂಕಿಗೆ ಹೋದ್ರೆ ಅನೇಕ ಸೌಲಭ್ಯಗಳು ಬ್ಯಾಂಕ್ನಲ್ಲಿ ಸಿಗುತ್ತೆ. ಅಂದ್ರೆ ಬ್ಯಾಂಕಿನಲ್ಲಿರುವಂತಹ ಸೌಲಭ್ಯಗಳು ಬೇರೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಸಿಗುವುದು ಬಹಳ ಕಷ್ಟ. ಈಗ ಯಾವುದೋ ಒಂದು U P S C exam ಆದ್ರೆ ತಗೊಂಡ್ರೆ ಅವ್ರಿಗೆ ಯಾವುದೋ ಒಂದೇ ಒಂದು ಸ್ಟೇಟ್ ನಲ್ಲಿ ಅವರಿಗೆ ಪೋಸ್ಟಿಂಗ್ ಸಿಗುತ್ತೆ. ಬಟ್ ಬ್ಯಾಂಕ್ ನಲ್ಲಿ ಆ ತರ ಅಲ್ಲ, ದೇಶ ವಿದೇಶಗಳಲ್ಲಿ ಮಾಡುವಂತ ಅನುಭವ ಸಿಗುತ್ತೆ. ನಮ್ಮ ಅನುಭವದಿಂದ ನಾವು ಹೇಳ್ತಾ ಇದ್ದೀವಿ, ನಾವು ಈ ದೇಶವನ್ನ ಅಥವಾ ಹೊರಗಡೆ ಪ್ರಪಂಚನ ನೋಡ್ಲಿಕ್ಕೆ ಬ್ಯಾಂಕ್ ಒಂದು ಮೂಲ ಕಾರಣ ಆಯ್ತು. ಇದ್ರ ಸೌಲಭ್ಯಗಳು ತುಂಬಾ ಇರೋದ್ರಿಂದ ಹೆಚ್ಚು ಹೆಚ್ಚು ಜನ ಬ್ಯಾಂಕಿಗೆ ಬಂದು ದೇಶ ಸೇವೆಗೆ, ರಾಷ್ಟ್ರ ಸೇವೆಗೆ ಮುನ್ನಾಗ್ಬೇಕು ಅಂತ ನಾನಿಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಟಿ ರಾಮಚಂದ್ರ ಅವರೇ, ಬಹಳ ವಿಸ್ತೃತವಾಗಿ ಈ ಬ್ಯಾಂಕ್ ಕ್ಷೇತ್ರದೊಳಗಿರುವಂತಹ ಅವಕಾಶಗಳ ಬಗ್ಗೆ ಹೇಳ್ತಾ ಇದ್ರಿ. ಖಂಡಿತವಾಗಿ ಕೂಡ ನಾವು ನೋಡ್ತೀವಿ ಈಗ ಜಾರ್ಖಂಡ್, ಬಿಹಾರ ಮತ್ತು ಆಂಧ್ರ ಪ್ರದೇಶದ ವಿದ್ಯಾರ್ಥಿಗಳು ಸಾಕಷ್ಟು ಜನ ಬ್ಯಾಂಕ್ ಕ್ಷೇತ್ರದಲ್ಲಿ ಸೇರ್ತಾ ಇದ್ದಾರೆ. ಈಗ ನಮ್ಮ ವಿದ್ಯಾರ್ಥಿಗಳಿಗೆ ಯಾಕೆ ಈ ತರ ಆಗ್ತಾ ಇದೆ ಅಂದ್ರೆ, ನಮ್ಮಲ್ಲಿರೋ ಕೋಚಿಂಗ್ ಸೆಂಟರ್ಗಳು ಅಷ್ಟು ಪರಿಣಾಮಕಾರಿ ಕೆಲಸ ಮಾಡ್ತಾ ಇಲ್ವಾ, ಅಥವಾ ವಿದ್ಯಾರ್ಥಿಗಳು ಆಸಕ್ತಿ ತೆಗೆದುಕೊಳ್ತಾ ಇಲ್ವಾ? ಈಗ ಗಣಿತ ವಿಷಯ ಬರ್ತದೆ, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಬರ್ತದೆ, ಇಂಗ್ಲಿಷ್ ಬರ್ತದೆ, ಅಂದ್ರೆ ಯಾವ ವಿಷಯದ ಕುರಿತಂತೆ ಬಹಳ ಗಹನವಾಗಿ ಅಧ್ಯಯನ ಮಾಡಿರ್ಬೇಕು ವಿದ್ಯಾರ್ಥಿಗಳು, ಮತ್ತೆ ಯಾವ ರೀತಿ ಅವ್ರು ತಮ್ಮ ಮಾಕ್ ಟೆಸ್ಟ್ ಆಯ್ತು, ಪ್ರಾಕ್ಟೀಸ್ ಆಯ್ತು ಮಾಡಿದ್ರೆ ಈ ಒಂದು ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡಿಬಹುದು. ಕನ್ನಡದ ವಿದ್ಯಾರ್ಥಿಗಳಿಗೆ ಯಾಕೆ ಇದು ಆಗ್ತಾ ಇಲ್ಲ ಅನ್ನೋದನ್ನ ಇನ್ನೂ ಸ್ವಲ್ಪ ವಿಶೇಷವಾಗಿ ಹೇಳ್ಬೋದಾ ಡಾಕ್ಟರ್ ಎಸ್ ಟಿ ರಾಮಚಂದ್ರ ಅವರೇ?
ಏನಾಗಿದೆ ಜನಗಳಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಬ್ಯಾಂಕ್ ಪರೀಕ್ಷೆಗಳಲ್ಲಿ ತುಂಬಾ ಮ್ಯಾಥಮೆಟಿಕ್ಸ್ ಇರುತ್ತೆ, ಮತ್ತೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಗೊತ್ತಿರಲೇಬೇಕು ಒಂದು ಒಂದು ಇದೆ. ಉದಾಹರಣೆಗೆ ನಮ್ಮೊಳಗೆ ತಗೊಂಡು ನಾವೆಲ್ಲ ಬಹಳ ಒಂದು ಸಣ್ಣ ಕುಗ್ರಾಮದಲ್ಲಿ ಓದಂತವ್ರು ನಾವೆಲ್ಲ. ಅಂದ್ರೆ ಇಂಗ್ಲಿಷ್ ಎಲ್ಲ ನಾವು ಕಲ್ತದ್ದೇ ಆರನೇ ಕ್ಲಾಸ್ ಇದ್ದಾಗ ಎ ಬಿ ಸಿ ಡಿ ಪ್ರಾರಂಭ ಮಾಡಿದ್ದು. ಅಲ್ಲಿಂದ ಓದಿ ನಾವು ಬ್ಯಾಂಕ್ ಬಂದ್ಮೇಲೆ ಇಡೀ ದೇಶದಲ್ಲಿ ಬೇರೆ ಬೇರೆ ಕೆಲಸದಲ್ಲಿ ಬಾಂಬೆ ಮತ್ತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲಸ ಮಾಡಿದ್ಮೇಲೆ ಒಂದು ಅನುಭವ ಅನ್ಸುತ್ತೆ. ಈ ಲ್ಯಾಂಗ್ವೇಜ್ ಆಗ್ಬೋದು ಅಥವಾ ಬೇರೆ ಯಾವುದೇ ಮ್ಯಾಥಮೆಟಿಕ್ಸ್ ಆಗ್ಬೋದು, ಕಠಿಣ ಅಲ್ಲ, ಅದು ತಪ್ಪು ಕಲ್ಪನೆ. ಪರೀಕ್ಷೆ ಕೂತ್ಕೊಂಡು ನೋಡ್ಬೇಕು ನೀವು, ಅದೆಷ್ಟು ಸರಳವಾಗಿರುತ್ತೆ ಪರೀಕ್ಷೆ ಅಂತಂದ್ರೆ ಅದು ಒಂದು ಸರಿ ಎರಡು ಸರಿ ಕೂತ್ಕೊಂಡ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾರೇ ಎಕ್ಸಾಮ್ ತಗೊಂಡ್ರು. ಅಂದ್ರೆ ಈ ಪರೀಕ್ಷೆಗಳಲ್ಲಿ ನಡೆಯುವಂತದ್ದು ಟೆಂತ್ ಅಂಡ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಮಾತ್ರ. ನಾವು ಇವ್ರು ಎಲಿಜಿಬಿಲಿಟಿ ಬರೋದು ಡಿಗ್ರಿ ಹುಡುಗರು ಮಾತ್ರ ಬ್ಯಾಂಕಿಗೆ ಎಕ್ಸಾಮ್ಗೆ ಕಳಿಸ್ಕೊಡೋದು. ನೀವು ಎಸ್ ಎಸ್ ಎಲ್ ಸಿಲಿ ಏನ್ ಇಂಗ್ಲಿಷ್ ಓದಿದ್ದೀರಾ, ಟ್ವೆಲ್ತ್ ಸ್ಟ್ಯಾಂಡರ್ಡ್ ಏನ್ ಅದೇ ಇಂಗ್ಲಿಷ್ ನ ಅವರಲ್ಲಿ ಕೇಳ್ತಾರೆ. ಅದು ಬಿಟ್ರೆ ಬಾಕಿ ಏನಿಲ್ಲ. ಮ್ಯಾಥಮೆಟಿಕ್ಸ್ ಅಷ್ಟೇ, ಟೆಸ್ಟ್ ಆಫ್ ರೀಸನಿಂಗ್ ಮತ್ತೆ ನ್ಯೂಮೆರಿಕಲ್ ಅಬಿಲಿಟಿ ನಾನು ಹೇಳಿದೆ ನಿಮಗೆ, ಅದು ಪ್ರಾಕ್ಟೀಸ್ ಮುಖಾಂತರ ಆಗುತ್ತೆ. ಎಷ್ಟು ನೀವು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಬ್ಯಾಂಕ್ ಎಕ್ಸಾಮ್ಗಳೆಲ್ಲ ಮಾಡ್ಲಿಕ್ಕೆ ಸಕ್ಷಮವಾಗ್ತದೆ. ಸ್ವಲ್ಪ ಇಂಗ್ಲಿಷ್ ಮಾತಾಡೋದು ಕಲೀಲೇಬೇಕು. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಮೊದಲಿಂದನೂ ಇಂಗ್ಲಿಷ್ ಇರುವುದರಿಂದ ಎಲ್ಲಾ ಹಂತದಲ್ಲೂ ಇಂಗ್ಲಿಷ್ ಲ್ಯಾಂಗ್ವೇಜ್ ನಲ್ಲಿ ಕಂಪ್ಯೂಟರ್ ಮುಖಾಂತರ ಪರೀಕ್ಷೆಗಳಾಗೋದ್ರಿಂದ ಸ್ವಲ್ಪ ಇಂಗ್ಲಿಷ್ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಇದು ಕಠಿಣವಾದ ಇಂಗ್ಲಿಷ್ ಅಲ್ವೇ ಇಲ್ಲ. ಅವರು ಪೇಜ್ ಗಟ್ಟಲೆ ಅಥವಾ ತುಂಬಾ ಬರೆಯುವಂತ ಅವಶ್ಯಕತೆ ಏನೂ ಇರುವುದಿಲ್ಲ. ಒಂದು ಇದು ಪರೀಕ್ಷೆ ಸಂಬಂಧಪಟ್ಟಂಗೆ. ಎರಡನೇದು ಏನಾಗಿದೆ ಅಂದ್ರೆ ಬ್ಯಾಂಕಿನ ಬಗ್ಗೆ ಜನಗಳಿಗೆ ಅರಿವೇ ಇಲ್ಲ. ಅಲ್ಲಿ ಏನೇನ್ ಸಿಗುತ್ತೆ, ಎಷ್ಟೆಷ್ಟು ಅವಕಾಶಗಳಿದೆ ನೋಡಿ. ಮೊದಲು ನಾವುಗಳೆಲ್ಲ ಬ್ಯಾಂಕ್ ಸೇರಿದಾಗ ನಮ್ಮ ನಲವತ್ತು ವರ್ಷಗಳ ಹಿಂದೆ ಮ್ಯಾನ್ಯುವಲ್ ಬ್ಯಾಂಕಿಂಗ್ ಅಂತ ಇತ್ತು. ಎಲ್ಲ ನಾವು ತಾವು ನೋಡಿ ಕೇಳಿರ್ಬೋದು, ನೋಡಿರ್ಬೋದು. ಒಂದು ಚೆಕ್ ಪಾಸ್ ಆಗ್ಬೇಕಾದ್ರೆ ಒಬ್ಬ ಗ್ರಾಹಕ ಅದು ಅರ್ಧ ಗಂಟೆ ಹದಿನೈದು ನಿಮಿಷ ನಿಂತ್ಕೋಬೇಕಿತ್ತು. ಅವನು ಕ್ಲರ್ಕ್ ಕೊಟ್ಟು ಕ್ಲರ್ಕಿನ ಆಫೀಸರ್ ಪಾಸ್ ಆಗಿ ಕೊನೆಗೆ ಅಲ್ಲಿ ಹೋಗಿ ಅವ್ನು ಕ್ಯಾಶ್ ತಗೋಬೇಕಾದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಗ್ತಾ ಇತ್ತು. ಈಗಿನ ಪರಿಸ್ಥಿತಿ ಹೇಗಿದೆ ಅಂದ್ರೆ ಯಾರೂ ಬ್ಯಾಂಕಿಗೆ ಹೋಗುವ ಅವಶ್ಯಕತೆನೇ ಇಲ್ಲ ಗ್ರಾಹಕ. ಪ್ರತಿಯೊಂದು ಡಿಜಿಟಲ್ ಬ್ಯಾಂಕಿಂಗ್ ಮುಖಾಂತರ ತಾವು ಕೇಳಿ ನೋಡಿರ್ಬೋದು, ಎಜುಕೇಟೆಡ್ ಅನ್ಎಜುಕೇಟೆಡ್ ಪ್ರತಿಯೊಬ್ಬನು ಇಂಡಿಯಾದಲ್ಲಿ ಈ ಬ್ಯಾಂಕಿಂಗ್ ಯಾವ ರೀತಿ ಉಪಯೋಗಿಸ್ತಾ ಮಾಡ್ತಾ ಇರೋದೊಂದು ಯಾವ ದೇಶದಲ್ಲಿ ಇದು ನಡೆದಿಲ್ಲ, ಅಂದ್ರೆ ಆಗಿಲ್ಲ ಇಲ್ಲಿ ತನಕ. ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಜನ ಡಿಜಿಟಲ್ ಬ್ಯಾಂಕಿಂಗ್ ಅಂದ್ರೆ ಎಲೆಕ್ಟ್ರಾನಿಕ್ ಬ್ಯಾಂಕಿಂಗ್ ಪ್ರಯೋಗದ ಮುಖಾಂತರ ಬ್ಯಾಂಕಿನ ಸೌಲಭ್ಯವನ್ನು ಪಡ್ಕೊಳ್ತಾ ಇದ್ದಾರೆ. ಅದರಲ್ಲಿ ಯಾವುದು ಮೊಬೈಲ್ ಮುಖಾಂತರ ಗೂಗಲ್ ಪೇ ಮಾಡೋದು. ಈಗ ಎಲ್ಲೇ ಹೋಗಿ ನೀವು ಎಲ್ಲೇ ಒಂದು ಸಣ್ಣ ಅಂಗಡಿಗೆ ಹೋದ್ರು ನೀವು ಮೊಬೈಲ್ ಅಥವಾ ಗೂಗಲ್ ಪೇ ಮುಖಾಂತರ ತಮ್ಮ ಬ್ಯಾಂಕಿನ ಮಾಡಬಹುದು. ನೀವು ಹಣ ಟ್ರಾನ್ಸ್ಫರ್ ಮಾಡೋದು ಕೂತ್ಕೊಂಡು ಎಷ್ಟು ಬ್ಯಾಲೆನ್ಸ್ ಇದೆ ನೋಡ್ಕೋಬಹುದು, ಮತ್ತೆ ಯಾವ್ದಾದ್ರು ಲೋನ್ ಅಪ್ಲೈ ಮಾಡಬಹುದು, ಲೋನ್ ಅನ್ನು ಸ್ಯಾಂಕ್ಷನ್ ತಗೋಬಹುದು ನೀವು. ಎಲ್ಲ ಒಂದೇ ಒಂದು ಇಂಟರ್ನೆಟ್ ಮುಖಾಂತರ ಅಥವಾ ಮೊಬೈಲ್ ಬ್ಯಾಂಕಿಂಗ್ ಮುಖಾಂತರ ನೀವು ಮಾಡಬಹುದು. ಇಂಥ ಕೆಲಸವನ್ನ ಈಗ ತುಂಬಾ ಪದವೀಧರರು, ಈಗ ಯಾರು ಕಂಪ್ಯೂಟರ್ ಏನ್ ಕಲ್ತಿದ್ದಾರೆ ಮತ್ತೆ ಇಂಗ್ಲಿಷ್ ಸ್ವಲ್ಪ ಗೊತ್ತಿದೆ, ಅವರು ಬಹಳ ಸುಲಭವಾಗಿ ಕೆಲಸವನ್ನು ಮಾಡಬಹುದು. ಅಂದ್ರೆ ಏರ್ ಕಂಡೀಷನ್ ವಾತಾವರಣದಲ್ಲಿ ಕೆಲಸ ಮಾಡುವಂತ ಒಂದು ಅವಕಾಶಗಳಿದೆ. ಇದನ್ನ ಅವ್ರು ನೋಡ್ಲಿಲ್ಲ. ಯಾವ್ದು ಸಣ್ಣ ಬ್ಯಾಂಕಿಗೆ ಕೋಆಪರೇಟಿವ್ ಬ್ಯಾಂಕ್ ನೋಡಿರ್ತಾರೆ, ಅಥವಾ ಇನ್ನೊಂದು ಕಡೆ ನೋಡಿರ್ತಾರೆ, ಇದೇನ್ ಬ್ಯಾಂಕ್ ಅಲ್ಲಿ ಥ್ರಿಲ್ ಇಲ್ಲ ಜಾಬ್ ಅನ್ನುವ ಮಟ್ಟದಲ್ಲಿ ಅವರ ಒಂದು ಕಲ್ಪನೆ ಇದೆ, ಅದು ಆ ತರ ಅಲ್ಲ. ಬ್ಯಾಂಕಿನಲ್ಲಿ ಬೇಕಾಷ್ಟು ಚಾಲೆಂಜಿಂಗ್ ಜಾಬ್ ಇದೆ. ಅವರಿಗೆ ತುಂಬಾ ಪವರ್ಸ್ ಗಳು ಬರುತ್ತೆ. ಮೇಲೆ ಹೋಗ್ತಂಗೆ manager, senior manager, division manager, assistant general manager, deputy general manager, general manager, ಆ ಲೆವೆಲ್ ಅಲ್ಲಿ ಅವರಿಗೆ ಬೇರೆ ಬೇರೆ ಆದಂತ ಒಂದು ಅವರಿಗೆ ರೋಲ್ ಬರುತ್ತೆ. ಆ ರೋಲ್ ನಲ್ಲಿ ನಿಮಗೆ ಒಳ್ಳೆ ಪವರ್, ಸ್ಯಾಂಕ್ಷನಿಂಗ್ ಪವರ್ ಕೊಡ್ತಾರೆ. ಜನಗಳು ತುಂಬಾ ಅನುಕೂಲ ಮಾಡುವಂತಹ ಅವಕಾಶಗಳು ತುಂಬಾ ಇದೆ. ಒಬ್ಬ ಬಡ ರೈತನ್ನ ಉದ್ಧಾರ ಮಾಡಬಹುದು ಬೆಳೆ ಸಾಲ ಎಲ್ಲ ಕೊಟ್ಟು, ಸಣ್ಣ ಒಬ್ಬ ವರ್ತಕನಿಗೆ ಅವನ ದೊಡ್ಡ ಉದ್ಯಮಿ ಮಾಡಬಹುದು, ದೊಡ್ಡ ಉದ್ಯಮಿನ ಇನ್ನೂ ದೊಡ್ಡದಾಗಿ ಬೆಳೆಸಬಹುದು, ಬಡವನಿಗೆ ಮನೆ ಇಲ್ದವ್ರ ಮನೆ ಕಟ್ಸ್ಕೊಡ್ಬೋದು, ಸ್ಕೂಟರ್ ಓಡೋನಿಗೆ ಕಾರ್ ಕೊಡ್ಸ್ಬೋದು, ಬಡ ವಿದ್ಯಾರ್ಥಿನ ಅಮೆರಿಕಕ್ಕೆ ಕಳಿಸಿ ಬೇರೆ ಬೇರೆ ದೇಶಕ್ಕೆ ಕಳಿಸಿ ಅವನ ಉನ್ನತ ಶಿಕ್ಷಣಕ್ಕೆ ಸಹಾಯ ಮಾಡಬಹುದು. ಇದೆಲ್ಲ ಎಷ್ಟೋ ಜನ ಮಕ್ಕಳಿಗೆ ತಿಳುವಳಿಕೆ ಇಲ್ಲ. ಇದು ವೈಟ್ ಕಲರ್ ಜಾಬ್ ಅಂತ ಹೇಳ್ತಾರೆ. ಬೆಂಗಳೂರು, ಡೆಲ್ಲಿ, ಬಾಂಬೆ ನೋಡಿ ಬ್ಯಾಂಕ್ ನಲ್ಲಿ ಎಷ್ಟು ಜನ ಕೋಟು ಟೈ ಹಾಕೊಂಡು ಎಷ್ಟು ಸುಂದರವಾಗಿ ಓಡಾಡ ಹುಡುಗಿರು ಅಷ್ಟೇ. ಇವತ್ತು ಮಹಿಳೆ ಅಧಿಕವಾಗಿ ಕೆಲಸ ಮಾಡ್ತಿರೋದು ಬ್ಯಾಂಕ್ಗಳಲ್ಲಿ. ಬರ್ಬೇಕು, ಆ ಬ್ಯಾಂಕಿನ ಒಳಗಡೆ ನುಗ್ಗಿದ್ರೆ ಮಾತ್ರ ಅದು ಗೊತ್ತಾಗುತ್ತೆ ಏನು ಬ್ಯಾಂಕ್ ಅಲ್ಲಿ ಏನೇನ್ ಸೌಲಭ್ಯಗಳು ಸಿಗುತ್ತೆ, ಏನೇನ್ ಪವರ್ ಇದೆ ಬ್ಯಾಂಕಿನಲ್ಲಿ, ಆಮೇಲೆ ಯಾವ್ಯಾವ ಊರಿಗೆ ಹೋಗಿ ಕೆಲಸ ಮಾಡಬಹುದು. ಒಂದು ದೆಹಲಿಗೆ ಹೋದ್ರೆ ಅಲ್ಲಿ ಕಲ್ಚರ್ ಕಲಿಬಹುದು, ಅಲ್ಲಿ ಲ್ಯಾಂಗ್ವೇಜ್ ಕಲಿಬಹುದು, ಬಾಂಬೆಲಿ ಇದ್ರೆ ಅಲ್ಲಿ ಊಟ ತಿಂಡಿ ಏನಂತ ಕಲಿಬಹುದು, ಅಲ್ಲಿ ಜನಗಳ ಹತ್ರ ಬೆರೀಬಹುದು, ಬಿಹಾರಕ್ಕೆ ಹೋದ್ರೆ ಅಲ್ಲಿ ಕೆಲಸ ಮಾಡಬಹುದು. ನೋಡಿ, ಎಲ್ಲ ಹೊರಗಡೆ ರಾಜ್ಯದಿಂದ ಬಿಹಾರ್, ಜಾರ್ಖಂಡ್ ಅಂತ ಹೇಳಿದ್ರಿ, ತುಂಬಾ ಜನ ಇಲ್ಲಿ ಮಾಡುವಂತ ಯಾವುದೇ ಕೇಂದ್ರ ಸರ್ಕಾರದ ಕಾರ್ಯಾಲಯ ನೋಡಿ ಅಧಿಕವಾಗಿ ಅವರೇ ಇದ್ದಾರೆ. ಈಗ ಹಿಂದಿ ಮಾತಾಡೋ ಜನನೇ ತುಂಬಾ ಕರ್ನಾಟಕದಲ್ಲಿ ಬಂದಿದೆ. ಅದನ್ನ ಅವರು ಬರೋದ್ ನಾವು ಬೇಡ ಅಂತ ನಾವು ಹೇಳಲಿಕ್ಕಾಗಲ್ಲ. ಯಾಕೆ ನಾವು ಯಾರು ಹೋಗದೆ ಇದ್ದಾಗ ಅವ್ರು ಬರ್ಲೇಬೇಕು, ಇಲ್ಲಿ ನಡಿಲೇಬೇಕು ಸಂಸ್ಥೆ. ಅವರಿಗೆ ಅವಕಾಶ ಕಡಿಮೆ ಮಾಡಿ ನಮ್ಮವರು ಅಧಿಕವಾಗಿ ಇದ್ರಲ್ಲಿ ಬಂದ್ರೆ ಬ್ಯಾಂಕಿಗೆ ಬಹಳ ದೇಶವನ್ನು ಕಟ್ಟುವಂತದ್ದು, ರಾಷ್ಟ್ರ ನಿರ್ಮಾಣ ಮಾಡ್ಲಿಕ್ಕೆ ಬ್ಯಾಂಕಿನ ಮುಖಾಂತರ ಸರ್ವತೋಮುಖ ಬೆಳವಣಿಗೆ. ಯಾವುದೊಬ್ಬ ಕೂಲಿಗಾರಂಗೂ ಬ್ಯಾಂಕ್ ಬೇಕೇ ಬೇಕು. ಈಗ ನೋಡಿ, ಕೇಂದ್ರ ಸರ್ಕಾರದವರು ಅನೇಕ ಯೋಜನೆಗಳನ್ನು ಮಾಡಿದ್ರು, ಸ್ಟಾರ್ಟ್ಅಪ್, ಮೇಕ್ ಇನ್ ಇಂಡಿಯಾ, ಮತ್ತೆ ಆತ್ಮನಿರ್ಭರತಾ ಯೋಜನೆಗಳ ಮುಖಾಂತರ ಡೈರೆಕ್ಟ್ ಬೆನಿಫಿಟ್ ಅಂತ ಕೊಟ್ಟಿರೋದು. ಅಂದ್ರೆ ಮಧ್ಯಸ್ಥಿಕೆ ಯಾರು ಬೇಡ, ಡೈರೆಕ್ಟ್ ಆಗಿ ಒಂದು ಬ್ಯಾಂಕ್ ಖಾತೆ ಓಪನ್ ಮಾಡಿ ಅವರ ಅಕೌಂಟ್ಗೆ ದುಡ್ಡು ಹೋಗ್ಬೇಕು. ಈಗ ಕರ್ನಾಟಕದ್ದು ಐದು ಏನು ಫ್ರೀ ಬೀಸ್ ಅಂತ ಏನ್ ಕೊಡ್ತಾ ಇದ್ದಾರೆ ಎರಡ್ ಸಾವಿರ ರೂಪಾಯಿ ಮಹಿಳೆಯರಿಗೆ, ಅದು ಯಾರು ಮಧ್ಯಂತರ ಯಾರು ಇಲ್ಲ, ಅವ್ರ ಅಕೌಂಟ್ ಕರೆಕ್ಟ್ ದುಡ್ಡು ಹೋಗುತ್ತೆ. ಅಂದ್ರೆ ಬ್ಯಾಂಕ್ಗಳ ಮುಖಾಂತರನೇ ನಾವು ಸಣ್ಣದಿಂದ ದೊಡ್ಡದಾಗಿ ಮಾಡುವಂತದ್ದು. ದೇಶದ ಇನ್ಫ್ರಾಸ್ಟ್ರಕ್ಚರ್, ಈಗ ನೋಡಿ ಫ್ಲೈಓವರ್ಗಳು ಕಟ್ಟಬೇಕು, ಏರ್ಪೋರ್ಟ್ ಕಟ್ಟಬೇಕು, ಪೋರ್ಟ್ ಕಟ್ಟಬೇಕು, ಈ ದೊಡ್ಡ ದೊಡ್ಡ ಯೋಜನೆಗಳಿಗೆ ಲಕ್ಷ ಲಕ್ಷ ಗಟ್ಟಲೆ ಸಾಲವನ್ನು ಕೊಡುವಂತದ್ದು ಬ್ಯಾಂಕ್. ಆ ಬ್ಯಾಂಕಿನಲ್ಲಿ ತಾವು ಕೆಲಸ ಮಾಡ್ಲಿಕ್ಕೆ ಸಕ್ಷಮವಾಗಿ ಆಸಕ್ತಿಯಿಂದ ಬಂದ್ರೆ ನಿಮ್ಮ ಜೀವನ ಬಹಳ ಉತ್ತಮ ಆಗತ್ತೆ ಅಂತ ನಾನು ವೈಯಕ್ತಿಕ ನನ್ನ ಜೀವನದ ಒಂದು ಉದಾಹರಣೆ ಕೊಟ್ಟು ನಾವು ಹೇಳ್ಬೋದು. ಏನು ಇಲ್ಲದೆ ಅಂತ ಪರಿಸ್ಥಿತಿಯಲ್ಲಿ ಅವರು ಇವತ್ತು ಉತ್ತಮ ಜೀವನ ಮಾಡ್ಲಿಕ್ಕೆ ಬ್ಯಾಂಕು ಅನುಕೂಲ ಆಗುತ್ತೆ. ಮತ್ತೆ ಈ ಬ್ಯಾಂಕ್ಗಳಲ್ಲಿ ಸ್ಯಾಲರಿ ಅಲ್ದೇ ತುಂಬಾ ಪರ್ಕ್ಸ್ ಸಿಗುತ್ತೆ. ಪರ್ಕ್ಸ್ ಅಂತಂತ ನಿಮ್ಗೆ ವಾಸ ಮಾಡ್ಲಿಕ್ಕೆ ಮನೆ ಕೊಡ್ತಾರೆ, ಕಾರ್ ಪೆಟ್ರೋಲ್ ಕೊಡ್ತಾರೆ, ಉದ್ದ ಮೇಲ್ಮೇಲೆ ಹೋದಂಗೆ ಕಾರ್ ಕೊಡ್ತಾರೆ, ಡ್ರೈವರ್ ಕೊಡ್ತಾರೆ, ನಿಮ್ಗೆ ಅಧಿಕಾರ ಬರುತ್ತೆ ನಿಮ್ಗೆ. ಅಂದ್ರೆ ಬೇರೆ ಒಂದು ಉದ್ಯೋಗಕ್ಕಿಂತ ಉತ್ತಮವಾದ ಉದ್ಯೋಗದಲ್ಲಿ ಬ್ಯಾಂಕ್ ನ ನಾವು ಕನ್ಸಿಡರ್ ಮಾಡಬಹುದು. ದಯಮಾಡಿ ಬನ್ನಿ. ಈಗ ಅಧಿಕಾಂಶವಾಗಿ ಏನಾಗಿದೆ, ಎಲ್ಲ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಹತ್ತು ಜನ ಸೆಲೆಕ್ಷನ್ ಆದ್ರೆ ಎಂಟು ಜನ ಬಿ ಗ್ರಾಜುಯೇಟ್ಸ್ ಇದ್ದಾರೆ. ಈಗ ಈಗೆಲ್ಲ I T B T ಎಲ್ಲ ಬಿಟ್ಟು ಈ ಕಡೆ ಈಗ ತಲೆ ಮುಖ ಮಾಡ್ತಾ ಇದ್ದಾರೆ. ಕಾರಣ ಅಲ್ಲಿ ಗೊತ್ತಿದೆಯಲ್ಲ, ಒಂದ್ ವರ್ಷ ಎರಡು ವರ್ಷ ಆದ್ಮೇಲೆ ಅವರಿಗೆ ಕೆಲಸನ ತೆಗೆದಾಕ್ಬಿಡ್ತಾರೆ. ಇತ್ತೀಚೆಗೆ ಅಮೆರಿಕಗೆ ಹೋದಂತ ಜನ ವಾಪಸ್ ಬರ್ತಾ ಇದ್ದಾರೆ. ಕಾರಣ ಬೇರೆ ಬೇರೆ ದೇಶದಲ್ಲಿ ಕೆನಡಾ ಓದೋರು ವಾಪಸ್ ಬರ್ತಾ ಇದ್ದಾರೆ. ಇಲ್ಲಿ ನಮ್ಮ ದೇಶದಲ್ಲೂ ಮಾಡುವಂತ ಅವಕಾಶಗಳು ತುಂಬಾ ಇದೆ. ಅಂದ್ರೆ ಬ್ಯಾಂಕಿಂಗ್ ಕ್ಷೇತ್ರ ತುಂಬಾ ಬೆಳೆದಿದೆ. ಈಗ ನಾನು ಇತ್ತೀಚೆಗೆ ಅಮೆರಿಕ ಮತ್ತೆ ಜಪಾನ್ ಎರಡೂ ದೇಶಗಳನ್ನು ಹೋಗಿ ಬಂದೆ ಹೋದ ವರ್ಷ.
ಅಲ್ಲಿಗೆ ಕಂಪೇರ್ ಮಾಡಿದ್ರೆ ಅಲ್ಲಿ ಈಗಲೂ ಸಹ ಅಮೆರಿಕದಲ್ಲಿ ಕರೆನ್ಸಿ ಪ್ರಯೋಗ ಮಾಡ್ತಾರೆ. ಅಂದ್ರೆ ಡಾಲರ್ಸ್ ನ ನೋಟ್ಗಳನ್ನ ಇನ್ನು ಚಲಾವಣೆಯಲ್ಲಿ ತುಂಬಾ ಮಾಡ್ತಾರೆ ಅವರು. ಜಪಾನ್ ಅಲ್ಲೂ ಮಾಡ್ತಾರೆ. ಅದು ಜಪಾನ್ ಅಷ್ಟು ಮುಂದುವರೆದ ದೇಶ. ಆದ್ರೆ ನಾವು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಪರ್ಟಿಕ್ಯುಲರ್ಲಿ ಎಲೆಕ್ಟ್ರಾನಿಕ್ ಬ್ಯಾಂಕಿಂಗ್ ಅಂತ ಏನ್ ಹೇಳ್ತೀವಿ, ರೋಬೋಟ್ ಬ್ಯಾಂಕ್ ಆಗ್ಬೋದು, ಇಂಟರ್ನೆಟ್ ಬ್ಯಾಂಕ್ ಆಗ್ಬೋದು, ಮೊಬೈಲ್ ಬ್ಯಾಂಕ್ ಆಗ್ಬೋದು, ನಾವು ಎಲ್ಲಾ ದೇಶಕ್ಕಿಂತ ಮುಂದೆ ಇದೀವಿ ಅಂತ ನಾನು ಎಲ್ಲಿ ಬೇಕಾದ್ರೂ ಘಂಟಾಘೋಷವಾಗಿ ಹೇಳಬಲ್ಲೆ. ಅದರಿಂದ ಯುವಕರು ಬ್ಯಾಂಕ್ ಅಲ್ಲಿ ಬರಬೇಕು, ಎಲ್ಲಾ ಉಪಯೋಗವನ್ನು ಪಡೆಯಬೇಕು, ದೇಶಕ್ಕೆ ಮತ್ತೆ ರಾಜ್ಯಕ್ಕೆ ಅನುಕೂಲ ಆಗುವಂತ ಕೆಲಸವನ್ನು ಮಾಡುವ ಒಂದು ಕಾರ್ಯಕ್ಕೆ ತಾವು ಮುಂದಾಗ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಹ್ಮ್ ಎಸ್ ಟಿ ರಾಮಚಂದ್ರ ಅವರೇ, ಬಹಳ ವಿಸ್ತೃತವಾಗಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿರುವ ಅವಕಾಶಗಳು ಮತ್ತೆ ಹೇಗೆ ಅವುಗಳನ್ನು ಸದುಪಯೋಗ ಮಾಡ್ಕೊಳ್ಬೇಕು ಅನ್ನೋದನ್ನು ಬಹಳ ವಿಸ್ತೃತವಾಗಿ ಹೇಳಿದ್ರಿ. ಬಹಳ ಸಂತೋಷ. ಈಗ ಮುಖ್ಯವಾಗಿ ಒಂದು ಗುರಿ ಇಟ್ಕೊಳ್ಬೇಕಾಗ್ತದೆ ವಿದ್ಯಾರ್ಥಿಗಳು, ಒಂದು ಕನಸನ್ನು ಇಟ್ಕೊಂಡು ಬೆನ್ನ ಹತ್ಬೇಕು. ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತಗೊಳ್ತಾರೆ, ಆದ್ರೆ ಅದಕ್ಕೆ ಒಂದು ವ್ಯವಸ್ಥಿತವಾಗಿ ಆ ಒಂದು ತಯಾರು ಮಾಡ್ಕೊಳ್ಳೋದಿಲ್ಲ. Success is a planned event. ಆಮೇಲೆ ಮತ್ತೆ ಮುಖ್ಯವಾಗಿ ಅಂತಂದ್ರೆ work your plan, plan your work ಹಿಂಗಿರ್ತದೆ. ಅಂದ್ರೆ ಮೊದಲು ಪ್ಲಾನ್ ಮಾಡ್ಬೇಕು, ಪ್ಲಾನ್ your work, ಆಮೇಲೆ ವರ್ಕ್ your plan. ಅದು ಮಾಡೋದು ಅಷ್ಟು. ಇವತ್ತು ಏನಾಗಿದೆ ಅಂದ್ರೆ ಸಾಮಾಜಿಕ ಜಾಲತಾಣಗಳು ಬಂದ ಮೇಲೆ ಬೇರೆ ಬೇರೆ ಆಕರ್ಷಣೆಗಳು ಬಹಳ. ಹೀಗಾಗಿ ಅವರು ಒಂದು ಮನರಂಜನೆಗೆ ಹೆಚ್ಚು ಜನ ಒಲವನ್ನ ತೋರಿಸ್ತಾ ಇದ್ದಾರೆ. ಖಂಡಿತವಾಗಿ ಹೇಳ್ಬೇಕು ಅಂದ್ರೆ ಕಾಮರ್ಸ್ ಗ್ರಾಜುಯೇಟ್ಸ್ ಬ್ಯಾಂಕ್ ಅಲ್ಲಿ ಬರ್ಬೇಕು. ಕಾಮರ್ಸ್ ಗ್ರಾಜುಯೇಟ್ಸ್ ಸಾಕಷ್ಟು ಕಲ್ತಿರ್ತಾರೆ, ಬ್ಯಾಂಕಿಂಗ್ ಇದನ್ನ ಕಲ್ತಿರ್ತಾರೆ ಅವರು. ಅಥವಾ ಕಲಾ ವಿದ್ಯಾರ್ಥಿಗಳು ಕೂಡ ಬಂದ್ರೆ ಒಂದು ಬ್ಯಾಂಕಿಗೆ ಬಂದಂತ ಗ್ರಾಹಕರ ಜೊತೆಗೆ ಒಂದು ಮಧುರವಾದ ಸಂಬಂಧ ಇಟ್ಟುಕೊಳ್ಳಕ್ಕೆ ಅನುಕೂಲ ಆಗುತ್ತೆ. ಬರೀ ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲ್ತವ್ರು ಬಂದ್ಬಿಟ್ರೆ ಅವ್ರಿಗೆ ಭಾಷೆ ಅರ್ಥನ ಆಗೋದಿಲ್ಲ, ಆಮೇಲೆ ಆ ಒಂದು ಸಂವೇದನೆಗಳನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಮಧ್ಯೆ ಮಧ್ಯೆ ಅಂದ್ರೆ ನಗ್ತಾ ನಗ್ನಗ್ತಾ ಕೆಲಸ ಮಾಡೋದು ಬಹಳ. ಮತ್ತೆ ನಮ್ಮ ಜನ ಇದ್ರೆ ಇನ್ನೂ ಒಳ್ಳೇದು. ಆ ನಿಟ್ಟಿನೊಳಗ ಈ ಒಂದು ಕಲಾ ಮತ್ತು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಹೇಗೆ ತಮ್ಮನ್ನು ತಾವು ತಯಾರು ಮಾಡ್ಕೊಳ್ಬೇಕು, ವಿಶೇಷವಾಗಿ ಕನ್ನಡದ ವಿದ್ಯಾರ್ಥಿಗಳು. ಯಾಕಂದ್ರೆ ಕೋಚಿಂಗ್ ಕ್ಲಾಸಸ್ ನಾವು ಅವ್ರನ್ನ ನಾವು ಅವ್ರ ಮೇಲೆ ನಾವೆಲ್ಲ ದೂರನ್ನ ಹಾಕ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅವ್ರನ್ನೆಲ್ಲ ಹೇಳ್ತಾರೆ, ಅದರ ತಕ್ಕಂಗೆ ಇವ್ರು ಓದ್ಬೇಕಲ್ಲ. ಅದಕ್ಕೆ ಹೇಗೆ ಈ ಒಂದು ಕಲೆ ಮತ್ತು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು, ಅವರಿಗೆ ಸಾಫ್ಟ್ವೇರ್ ನಲ್ಲಿ ಕೂಡ ಅವಕಾಶಗಳು ಕಡಿಮೆ, ಈ ತರ ಒಂದು ಕ್ಷೇತ್ರದಲ್ಲಿ ಬ್ಯಾಂಕಿಂಗ್ ಕ್ಷೇತ್ರದೊಳಗಾಯ್ತು, ಸಿವಿಲ್ ಸರ್ವಿಸ್ ಕ್ಷೇತ್ರದೊಳಗಾಯ್ತು ಅವಕಾಶ ಇದೆ ಅಲ್ಲ, ಅದ್ರ ಹೆಂಗ ಅವ್ರು ಉಪಯೋಗ ಮಾಡ್ಕೊಳ್ಬೇಕು? ಒಂದೆರಡು ಮಾತು ಹೇಳ್ಬೋದಾ ಪ್ರೊಫೆಸರ್ ರಾಮಚಂದ್ರ ಅವರೇ?
ಖಂಡಿತ ಹಾ ಖಂಡಿತ. ಕಾಮರ್ಸ್ ವಿದ್ಯಾರ್ಥಿನೇ ಮತ್ತೆ ಮ್ಯಾನೇಜ್ಮೆಂಟ್ ಓದಿರುವಂತವನು. ಆ ಸಮಯದಲ್ಲಿ ಅವ್ನು ಬ್ಯಾಂಕ್ ಬರ್ತೀವಿ ಅಂತ ನಾವು ಯೋಚನೆ ಮಾಡಿರ್ಲಿಲ್ಲ. ಈ ಬ್ಯಾಂಕ್ ಹುದ್ದೆಗೆ ಕಾಮರ್ಸ್ ಓದ್ಲೇಬೇಕು ಅಂತೇನಿಲ್ಲ. ಅಂದ್ರೆ ಆರ್ಟ್ಸ್ ವಿದ್ಯಾರ್ಥಿ ಆಗ್ಬೋದು, ಸೈನ್ಸ್ ವಿದ್ಯಾರ್ಥಿ ಆಗ್ಬೋದು, ಕಾಮರ್ಸ್ ಆಗ್ಬೋದು, ಮೂರು ಸಮಾನಾಂತರದಲ್ಲಿ ನೋಡಿ ಪ್ರಶ್ನೆ ಪತ್ರಿಕೆಗಳನ್ನು ತಯಾರು ಮಾಡ್ತಾರೆ. ಅಂದ್ರೆ ನೀವ್ ಹೇಳೋ ಪ್ರಕಾರ ಕಾಮರ್ಸ್ನವರಿಗೆ ಬಹಳ ಈಸಿ ಅಂತ ಅನ್ಸುತ್ತೆ. ಕಾರಣ ಅವ್ರ ಅಕೌಂಟ್ಸ್ ಓದಿರ್ತಾರೆ, ಮ್ಯಾಥಮೆಟಿಕ್ಸ್, ಆಮೇಲೆ ಅವರು ಇಂಗ್ಲಿಷ್ ಅಲ್ಲೂ ಕಲ್ತಿರ್ತಾರೆ. ಅದರಿಂದ ಎರಡು ಸಬ್ಜೆಕ್ಟ್ಗಳು ಅವರಿಗೆ ಬಹಳ ಹತ್ರವಾಗುತ್ತೆ. ಅಂದ್ರೆ ಕಾಮರ್ಸ್ ಸ್ಟೂಡೆಂಟ್ಸ್ ಗಳಿಗೂ ಬ್ಯಾಂಕಿಂಗ್ ಸಬ್ಜೆಕ್ಟ್ ಗೊತ್ತಿರೋದ್ರಿಂದ ಮತ್ತೆ ನ್ಯೂಮರಿಕಲ್ಸ್ ಗೊತ್ತಿರೋದ್ರಿಂದ ಇಂಗ್ಲಿಷ್ ಗೊತ್ತಿರೋದ್ರಿಂದ ಪರೀಕ್ಷೆ ಪಾಸ್ ಮಾಡೋದು ಬಹಳ Easy compare to science and arts graduates. But ಇವ್ರಿಗೂ ಸಹ ಈ ಟೆಕ್ನಿಕ್, ಕಾಮರ್ಸ್ ಸ್ಟೂಡೆಂಟ್ಸ್ಗಳಿಗೂ ಟೆಕ್ನಿಕ್ ಅನ್ನೋದು ಕಲಿಬೇಕಾಗತ್ತೆ, ಸ್ಪೀಡ್ ಕಲಿಬೇಕಾಗತ್ತೆ. ಎಕ್ಸಾಮ್ ಎಷ್ಟು ಫಾಸ್ಟ್ ಆಗಿ ಮಾಡ್ಬೇಕು, ಟೈಮ್ ಲಿಮಿಟ್ ಇರುತ್ತೆ. ಹತ್ತು ಗಂಟೆಗೆ ಕಂಪ್ಯೂಟರ್ ಆನ್ ಮಾಡಿ ಕೂರಿಸ್ತಾರೆ, ಒಂದು ಗಂಟೆ ಟೈಮ್ ಕೊಡ್ತಾರೆ. ಹನ್ನೊಂದು ಗಂಟೆ ಒಳಗೆ ನೀವು ಎಲ್ಲಾ ಕ್ವಶನ್ಸ್ ನೀವು ಅಟೆಂಡ್ ಮಾಡ್ಲಿಲ್ಲ ಅಂದ್ರೆ ಕಂಪ್ಯೂಟರ್ ಆಟೋಮೆಟಿಕ್ ಆಫ್ ಆಗ್ಬಿಡುತ್ತೆ. ನೀವು ಕೇಳಿದ್ರು ಅದು ಕಂಪ್ಯೂಟರ್ ನಲ್ಲಿ ಮತ್ತೆ ಮತ್ತೆ ಆಗೋದಿಲ್ಲ. ಮತ್ತೆ ಈ ಬ್ಯಾಂಕ್ ಎಕ್ಸಾಮ್ ಬಹಳ ಸ್ಟ್ರಿಕ್ಟ್ ಆಗಿ ಮಾಡ್ತಾರೆ. ಇವತ್ತು ತನಕ ಎಲ್ಲೂ ನನಗಂತೂ ಗೊತ್ತಿಲ್ಲ ಯಾವುದೇ ರೀತಿಯಾದಂತ ಮಾಲ್ ಪ್ರಾಕ್ಟೀಸ್ ಬ್ಯಾಂಕ್ ಅಲ್ಲಿ ಆಗೋದಿಲ್ಲ. ಯಾಕಂದ್ರೆ ಎಲ್ಲ ಕಂಪ್ಯೂಟರೈಸ್ಡ್ ಎಕ್ಸಾಮ್, ಬಹಳ ನಿಷ್ಠೆ ಮತ್ತೆ ಸಮಯ ತಕ್ಕಂತೆ ಪರೀಕ್ಷೆಗಳು ನಡೀತದೆ. ಅದರಿಂದ ಎಲ್ಲರೂ ತಯಾರಿ ಮಾಡಿ ಬರಬೇಕಾಗುತ್ತೆ ಬ್ಯಾಂಕಿಂಗ್ ಪರೀಕ್ಷೆಗೆ. ಇಲ್ಲಿ ಕೆಲವು ವಿಷಯಗಳನ್ನು ಹೇಳುವುದು ಬಹಳ ಮುಖ್ಯ. ಏನು ಇಲ್ಲಿ ನೀವು ಹೇಳಿದ್ರೆ ಗುರಿ ಇಟ್ಕೋಬೇಕು ಅಂತ, ಯಾವಾಗ್ಲೂ ಒಂದು ಗುರು ಇರ್ಬೇಕು, ಒಂದು ಗುರಿ ಇರ್ಬೇಕು ಅಂತ ಹೇಳ್ತಾರೆ ಪ್ರತಿಯೊಬ್ಬ ಒಬ್ಬ ಆಕಾಂಕ್ಷಿಗೆ. ಗುರು ಅಂತಂದ್ರೆ ಒಂದು ಗೂಗಲ್ನೇ ಗುರು ಅಂತ ಇಟ್ಕೋಬೇಕು ನನ್ನ ಪ್ರಕಾರ, ಅಥವಾ ಯಾವ್ದೋ ಒಂದು ತರಬೇತಿ ಕೇಂದ್ರದಲ್ಲಿ ಹೋಗಿ ಯಾರೋ ಒಬ್ಬ ಟೀಚ್ ಮಾಡೋನ ಹತ್ರ ಕೂತ್ಕೊಂಡು ನೀವು ಕೇಳ್ಬೋದು. ಅವೆರಡು ಇಟ್ಕೊಂಡು ಅಭ್ಯಾಸ ಮಾಡಿದ್ದು, ಅಭ್ಯಾಸ ಮಾಡಿ ವಿಷಯಗಳನ್ನು ತಿಳ್ಕೋಬೇಕು. ತಿಳ್ಕೊಂಡು ಪರೀಕ್ಷೆಗಳನ್ನ ಬರೆದ್ರೆ ಎಷ್ಟೇ ಅಟೆಂಪ್ಟ್ ಆದ್ರೂ ಪರವಾಗಿಲ್ಲ. ಇಲ್ಲಿ ಬ್ಯಾಂಕ್ ಅಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ ಇಪ್ಪತ್ತು ವರ್ಷ ನೀವು ಸ್ಟಾರ್ಟ್ ಮಾಡಿ ಮೂವತ್ತು ವರ್ಷ ಜನರಲ್ ಕ್ಯಾಂಡಿಡೇಟ್ ನೀವು ಇಪ್ಪತ್ತೈದು ಸರಿ ಎಕ್ಸಾಮ್ ಬರೆಯೋಕ್ಕೂ ಅನುಮತಿ ಇದೆ. ಈ ವರ್ಷ ಫಸ್ಟ್ ಅಟೆಂಪ್ಟ್ ಆಗ್ಲಿಲ್ಲ, ಸೆಕೆಂಡ್ ಆಗ್ಲಿಲ್ಲ, ಥರ್ಡ್ ಆಗ್ಲಿಲ್ಲ, ಫಿಫ್ತ್ ಆಗ್ಲಿಲ್ಲ, ಹದಿನೈದನೇ ಅಟೆಂಪ್ಟ್ ಅಲ್ಲೂ ನೀವು ಕೆಲಸ ತಗೋಬಹುದು, ಅಂದ್ರೆ ಏಜ್ ಲಿಮಿಟ್ ಒಳಗೆ. ಆದ್ರೆ ಯು ಪಿ ಎಸ್ ಸಿ ಆತಲ್ಲ, ಆರ್ ಅಟೆಂಪ್ಟ್ ಆದ್ಮೇಲೆ is not eligible for seventh attempt. Bank ನಲ್ಲಿ ಅದೊಂದು ಬಹಳ ಅವರು ಲಿಬರಲ್ ಆಗಿ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಯಾವಾಗ ಬೇಕಾದ್ರೂ ಎಕ್ಸಾಮ್ ಎಷ್ಟು ಸರಿ ಬೇಕಾದ್ರೂ ಬರೆದು ಅವ್ರು ಪಾಸ್ ಮಾಡಿ ಕೆಲ್ಸಕ್ಕೆ ಹೋಗ್ಬೋದು. ಅದು ಬಹಳ ಇಂಪಾರ್ಟೆಂಟ್. ಮೂರನೇದು, ಈ ಬ್ಯಾಂಕ್ಗಳ ಬಗ್ಗೆ ಎಕ್ಸಾಮ್ ಬಗ್ಗೆ ಯಾವುದೇ ಕಾಲೇಜ್ಗಳಾಗ್ಲಿ ಸ್ಕೂಲ್ಗಳಾಗ್ಲಿ ಅಷ್ಟು ಮಾಹಿತಿ ಕೊಡ್ಲಿಕ್ಕಿಲ್ಲ. ಅವ್ರೇನು ಅಂತಂದ್ರೆ ಪರೀಕ್ಷೆ ಪಾಸ್ ಮಾಡೋದು, ಡಿಗ್ರಿ ಕೋರ್ಸ್ ಬಗ್ಗೆ ಮಾತಾಡ್ತಾರೆ ವಿನ ಯಾವ ಕೆಲಸ ತಗೋಬೇಕು, ಯಾವ ಕೆಲಸದಲ್ಲಿ ನೀವು ಎಕ್ಸಾಮ್ ಅಲ್ಲಿ ಯಾವ ರೀತಿ ಬರೀಬೇಕು ಅನ್ನೋದ ಒಂದು ತಿಳುವಳಿಕೆಗಳ ಮಕ್ಕಳಿಗೆ ಅವ್ರು ಕೊಡ್ತಾ ಇಲ್ಲ. ಅದರಿಂದ ಇಂಥ ಒಂದು ತರಬೇತಿ ಕೇಂದ್ರಗಳಿದೆ, ಸುಮಾರು ತರಬೇತಿ ಕೇಂದ್ರಗಳಿದೆ. ನಮ್ದ್ರಲ್ಲಿ ಒಂದು ತರಬೇತಿ ಕೇಂದ್ರ ಇದೆ, ಒಂದು ಕೃಷಿಕ್ ಸರ್ವೋದಯ ಫೌಂಡೇಶನ್ ಅಂತ. ಕೇವಲ ಕಡಿಮೆ ಹಣದಲ್ಲಿ ಬಡವರಿಗಂತೂ ಮುಕ್ತವಾಗಿ ಸಹ ಪ್ರಶಿಕ್ಷಣ ಕೊಡ್ತಾರೆ ಬೆಂಗಳೂರಿನಲ್ಲಿ. ಉಳ್ಕೊಳ್ಳಕ್ಕೆ ಹಾಸ್ಟೆಲ್ ಕೊಡ್ತಾರೆ. ಏಳ್ನೂರ ಐವತ್ತು ರೂಪಾಯಿ ತಿಂಗಳಿಗೆ ಅವರು ಚಾರ್ಜ್ ಮಾಡ್ತಾರೆ, ನಾಮಿನಲ್ ಚಾರ್ಜ್. ಉತ್ತರ ಕರ್ನಾಟಕದವರು ತುಂಬಾ ಜನ ಬೆಂಗಳೂರು ಬಂದು ಎಕ್ಸಾಮ್ ಬರೀತಾ ಇದ್ದಾರೆ, ಅದರ ಉಪಯೋಗವನ್ನು ಪಡ್ಕೋತಾ ಇದ್ದಾರೆ. ಅಂತ ಒಂದು ಸಂಸ್ಥೆಗಳು ತಾವು ಸೇರ್ಕೊಂಡ್ರೆ ಮಕ್ಕಳುಗಳು ಅವರು ಎಕ್ಸಾಮ್ ಬರೆದು ತುಂಬಾ ಜನ ಆದ್ರು ಮೂರು ವರ್ಷದಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಅಧಿಕಾರಿಗಳಾಗಿ ಸೇರ್ಕೊಂಡಿದ್ದಾರೆ. ಕೆಲವು ಫಿಸಿಕಲಿ ವಿಜುವಲಿ ಚಾಲೆಂಜ್ ಮಕ್ಕಳು ಸಹ ಅದರಲ್ಲಿ ಬಂದು ಪಾಠ ಕೇಳಿ ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ನಡೀತದೆ ಅದರಲ್ಲಿ. ಅದು ಯಾವ್ದಾದ್ರು ವೆಬ್ಸೈಟ್ ಹೋದ್ರೆ ಗೊತ್ತಾಗುತ್ತೆ. ಕೃಷಿ ಸರ್ವೋದಯ ಫೌಂಡೇಶನ್ ಅಂತ ವೆಬ್ಸೈಟ್ ಅಲ್ಲಿ ನೋಡಿದ್ರೆ ಅವ್ರ ನಂಬರು ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಇದೊಂದು N G O, non profit organisation, ಅಂದ್ರೆ ಯಾವುದೇ ಒಂದು ಹಣವನ್ನ ಸಂಪಾದನೆಗೋಸ್ಕರ ನಡೆಸಿದಂತ ಸಂಸ್ಥೆ ಅಲ್ಲ, ಇದು ಒಂದು ಕೇವಲ ಸಮಾಜ ಸೇವೆಗೋಸ್ಕರ ಈ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅಂತ ಸಂಸ್ಥೆಗಳ ಉಪಯೋಗವನ್ನು ಪಡೆದು ಕನ್ನಡದ ಮಕ್ಕಳು ಪರೀಕ್ಷೆ ಕೂತ್ಕೊಂಡು ಆರ್ಟ್ಸ್ ಆಗ್ಲಿ, ಸೈನ್ಸ್ ಆಗ್ಲಿ, ಕಾಮರ್ಸ್ ಆಗ್ಲಿ ಎಲ್ಲರೂ ಪರೀಕ್ಷೆ ಮಾಡ್ಬೋದು ಅಂತ ನಾನು ಹೇಳ್ತೀನಿ.
ಡಾಕ್ಟರ್ ಎಸ್ ಟಿ ರಾಮಚಂದ್ರ ಅವರೇ, ಬಹಳ ಅದ್ಭುತವಾಗಿ, ಬಹಳ ಲೀಲಾಜಾಲವಾಗಿ ಈ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿರುವಂತಹ ಅವಕಾಶಗಳ ಕುರಿತಂತೆ ಮಹತ್ತರವಾದ ಮಾಹಿತಿಯನ್ನು ತಾವು ನೀಡಿದ್ರಿ. ಬಹುಶಃ ಈ ನಮ್ಮ ಕನ್ನಡದ ಮಕ್ಕಳಿಗೆ ಇದು ಒಂದು ವರವಾಗಿ ಪರಿಣಮಿಸಲಿ. ಕನ್ನಡದ ವಿದ್ಯಾರ್ಥಿಗಳು ಕನ್ನಡದ ಒಂದು ಉದ್ಯೋಗಾಕಾಂಕ್ಷಿಗಳು ಹೆಚ್ಚು ಹೆಚ್ಚು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಬರುವಂಗಾಗ್ಲಿ. ಮತ್ತೆ ತಾವು ಹೇಳಿದ್ರಿ ಬ್ಯಾಂಕಿನಲ್ಲಿ ಕನ್ನಡದ ಒಂದು ನಮ್ಮ ಭಾಷೆಯವರೇ ಇದ್ರೆ ಗ್ರಾಹಕರಿಗೆ ಒಂದು ವ್ಯವಹಾರ ಮಾಡ್ಲಿಕ್ಕೆ ಸರಳ. ಯಾಕಂದ್ರೆ ಗ್ರಾಮೀಣ ಭಾಗದಿಂದ ಎಷ್ಟೋ ಜನ ಬರ್ತಾರೆ, ಅವ್ರಿಗೆ ಹಣಕಾಸಿನ ವಿಷಯ ಅಂದ್ರೆ ಬಹಳ ಪ್ರಮುಖವಾಗಿರುವಂತದ್ದು. ಆ ಮಧ್ಯವರ್ತಿಗಳಾಗಿ ಬ್ಯಾಂಕ್ ಉದ್ಯೋಗಿಗಳು ಅವರಿಗೆ ಒಂದು ವಿಶ್ವಾಸ ಬರೋ ರೀತಿಯೊಳಗ, ಅವ್ರಿಗೆ ಅರ್ಥ ಆಗೋ ರೀತಿಯೊಳಗ ಮಾತುಗಳನ್ನು ಹೇಳಿದಾಗ ಅವ್ರಿಗೆ ಒಂದು ಸಂತೋಷದಿಂದ ತಮ್ಮ ಒಂದು ಹಣದ ಸುರಕ್ಷತೆಯ ಬಗ್ಗೆ ಒಂದು ಸುರಕ್ಷತಾ ಭಾವವನ್ನು ಇಟ್ಟುಕೊಂಡು ಭರವಸೆಯಿಂದ ಅವರು ಮನೆಗೆ ಹೋಗ್ತಾರೆ. ಇಲ್ಲ ಅಂದ್ರೆ ಖಂಡಿತವಾಗಿ ಕೂಡ ಹಣಕಾಸಿನ ವಿಷಯ ಅಂದ್ರೆ ಅದು ಆರ್ಥಿಕ ಬೆನ್ನೆಲುಬು, ಆರ್ಥಿಕ ಒಂದು ಸಂಗತಿ ಒಂದು ಕುಟುಂಬದ ಬೆನ್ನೆಲುಬು ಇರೋದ್ರಿಂದ ಸಣ್ಣ ಸಣ್ಣ ಈ ಸಂಘರ್ಷಗಳಾಗೋದು ಸ್ವಾಭಾವಿಕ. ಅದಕ್ಕೆ ಒಂದು ಸಾಮಾಜಿಕ ಒಂದು ಹಿತವನ್ನು ಕಾಯುವ ನಿಟ್ಟಿನೊಳಗೂ ಕೂಡ ನಮ್ಮ ಯುವಜನರ ಒಂದು ಕರ್ತವ್ಯ ಅದ. ಕನ್ನಡದ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಈ ಬ್ಯಾಂಕಿಂಗ್ ಕ್ಷೇತ್ರದೊಳಗ ತಮ್ಮನ್ನು ತಾವು ತಯಾರು ಮಾಡ್ಕೊಳ್ಳಿ. ಮತ್ತೆ ಸಾಕಷ್ಟು ಅವಕಾಶ ಇದೆ. ಈಗಂತೂ ಸ್ಕೈ is limit ಅಂತಾರಲ್ಲ, ಹಂಗೆ ಒಂದು ಗ್ಲೋಬಲ್ ವಿಲೇಜ್ ಆಗಿದೆ ಯಾವುದು ಈ ಜಗತ್ತೇನೆ. ಹಂಗಿರೋದ್ರಿಂದ ನೀವು ಎಲ್ಲಾ ಮಾಹಿತಿಯನ್ನ ನಿಮಗೆ ತಗೊಳಕ್ ಸಾಧ್ಯ ಇದೆ. ಒಂದು ವಿಶ್ವಾಸವನ್ನು ಇಟ್ಟುಕೊಳ್ಳಿ ಮತ್ತು ಧೈರ್ಯವನ್ನು ಇಟ್ಟುಕೊಳ್ಳಿ, ಮತ್ತೆ ಒಂದು ಮಹತ್ವಾಕಾಂಕ್ಷೆಯಿಂದ ಆಗ್ಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಪರೀಕ್ಷೆ ಬರೀರಿ ಅಂತ ಆಶೆ ಮಾಡ್ತಾ ಇಲ್ಲಿ ತನಕ ಮಾತಾಡಿದಂತಹ ಬಹಳ ವಿಸ್ತೃತವಾಗಿ ಹಿರಿಯ ಅಧಿಕಾರಿಗಳು, ಬಹಳ ಆರ್ಥಿಕ ತಜ್ಞರಾಗಿ ಕೂಡ ಸಾಕಷ್ಟು ಸಲಹೆ ನೀಡುವಂತವರು ಪ್ರೊಫೆಸರ್ ಎಸ್ ಟಿ ರಾಮಚಂದ್ರ ಅವರು, ಮತ್ತೆ ಕೆನರಾ ಬ್ಯಾಂಕ್ನೊಳಗ ಜನರಲ್ ಮ್ಯಾನೇಜರ್ ಆಗಿ ಹಿರಿಯ ಅಧಿಕಾರಿಗಳಾಗಿ ನಿವೃತ್ತಿ ಹೊಂದಿ ಯುವ ಜನರಿಗೋಸ್ಕರ ಒಂದಿಷ್ಟು ನಮ್ ಜನ ಬರ್ಲಿ ಬ್ಯಾಂಕಿಗೆ ಅನ್ನೋ ಒಂದು ಕಳಕಳಿ ಇಟ್ಕೊಂಡು ಇಲ್ಲಿವರೆಗೆ ಮಾತಾಡಿದಂತಹ ಪ್ರೊಫೆಸರ್ ಎಸ್ ಟಿ ರಾಮಚಂದ್ರ ಅವರಿಗೆ ಆತ್ಮೀಯ ಕೇಳುಗರೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ.
ತುಂಬಾ ತುಂಬಾ ಧನ್ಯವಾದಗಳು ತಮಗೆ.
ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶಗಳು ಈ ಕುರಿತು ಇದುವರೆಗೂ ಕೆನರಾ ಬ್ಯಾಂಕಿನ ನಿವೃತ್ತ ಜನರಲ್ ಮ್ಯಾನೇಜರ್ ಡಾಕ್ಟರ್ ಎಸ್ ಟಿ ರಾಮಚಂದ್ರ ಅವರೊಂದಿಗೆ ನಡೆಸಿದ ಸಂದರ್ಶನ ಪ್ರಸಾರವಾಯಿತು. ಇವರನ್ನು ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ಅನಂತ್ ಪಾಟೀಲ್.